ನಾವು Egypt ನಿಮಗೆ ಟ್ರೈನ್ ರೈಡ್ ಕರ್ಕೊಂಡು ಹೋಗಿದ್ದೀವಿ ಮತ್ತು ರೋಡ್ ಟ್ರಿಪ್ ಕರ್ಕೊಂಡು ಹೋಗಿದ್ದೀವಿ. ಆದರೆ ಲೋಕಲ್ ಬಸ್ಸಲ್ಲಿ ಓಡಾಡೋದು ಹೆಂಗಿರುತ್ತೆ ಅಂತ ಗೊತ್ತಾ?
Egypt ಲೋಕಲ್ ಬಸ್ಸಲ್ಲಿ ಪಯಣ ಮಾಡ್ಕೊಂಡು ಹೋಗೋಣ, ಹೆಂಗಿರ್ತ ಏನೋ, ಫುಲ್ ಎಕ್ಸೈಟ್ ಅಂತ ಆಗಿದ್ದೀವಿ.
ನಮ್ಮ ಕಾರ್ ರೆಡಿ ಆಗಿದೆ. ಇಲ್ಲಿಂದ ಬಸ್ ಸ್ಟಾಪ್ ಬಂದ್ಬಿಟ್ಟು ಫೈವ್ ಟೆನ್ ಮಿನಿಟ್ಸ್ ಅಷ್ಟೇ. ಸಲಾಮ್.
Faris,
Oh, you full ready with jubba pyjama. <laughs> Nice to meet you.
Nice to meet you.
See you, see you.
bye bye.
ಇಲ್ಲಿಂದ ಬಸ್ ಸ್ಟಾಪು ಒಂದು ಹತ್ತು ನಿಮಿಷ ಅಷ್ಟೇ. ಆದರೆ ಹೊಟ್ಟೆ ಪುಕ್ಕ ಪುಕ್ಕ ಅಂತ ಐತೆ. ಟೈಮ್ ಈಗ ಎಂಟು ಗಂಟೆ. ಅಷ್ಟೇ, ತಿನ್ನೋಣ ಏನಾದರೂ.
ಆಕ್ಚುಲಿ ತಿನ್ನೋಕೆ ಟೈಮ್ ಇಲ್ಲ ಕಿರಣ, ಪಾರ್ಸಲ್ ತಗೊಂಬರೋಣ, ಫಲಾಫಲ್ ತಗೋಣ ಪಾರ್ಸಲ್.
ಫಲಾಫಲ್ ಫಲಾಫಲ್
ನಾವು ಬಂದಾಗಿಂದ ಫಲಾಫಲ್ ತಿಂದು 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 ಸಾಕಾಗೋಗಿದೆ. ಇವ್ರು ಇಡ್ಲಿ ವಡೆ ಥರ ಅವ್ರು ಫಲಾಫಲ್ ತಿಂತಾರೆ.
ಮೂರು ದಿನದಿಂದ ತಿಂತಾ ಇದೀವಿ, ಸಖತ್ತಾಗಿ ಮಾಡ್ತಾರೆ. ಚಿನ್ನಿ, ಇಲ್ಲೇನಾ ಫಲಾಫಲ್ಲು?
ಹಾಂ, ಹನ್ನೆರಡು ರೂಪಾಯಿ ಕಿರಣ, ಹನ್ನೆರಡು ರೂಪಾಯಿ ಅಷ್ಟೇ ಫಲಾಫಲ್ಲು.
ಹನ್ನೆರಡು ರೂಪಾಯಿ ಅಷ್ಟೇನಾ? <laughs> ಬನ್ನಿ ತಿನ್ನೋಣ. ದುಡ್ಡು ಕೊಡ್ತೀನಿ ಫಲಾಫಲ್ಗೆ.
ಏನು ಗಂಡು,
Come, you tell them. ಏನು ಗುರು, ಹತ್ತು ರೂಪಾಯಿ ಅಷ್ಟೇ ಒಂದು ತಿಂಡಿಗೆ ಅಂದರೆ ಏನು ಕಮ್ಮಿನಾ? ಏನು ಮಾಡೋರು ಗೊತ್ತಾ, ಬೆಳ್ ಬೆಳಗ್ಗೆನೆ ಫಲಾಫಲ್ಲು, ಫಿಂಗರ್ ಚಿಪ್ಸು, ಇದು ಫಲಾಫಲ್ಲು, ಇದು ಆ ಬ್ರೆಡ್ಡಲ್ಲಿ ಹಾಕ್ಕೊಡ್ತಾರೆ. ಫಿಂಗರ್ ಚಿಪ್ಸು ಮತ್ತು ಇದೆಲ್ಲ ಅವೆಲ್ಲ ಹಾಕ್ಕೊಡ್ತಾರೆ. ನೋಡಿ, ನೀವೇ ನೋಡಿ ಹೆಂಗೆ ಮಾಡ್ತಾವ್ರೆ ಅಲ್ಲಿ. ಸೊ ಫಲಾಫಲ್ ಎಲ್ಲಿ ನಡೆಯುತ್ತೆ, ಫಿಂಗರ್ ಚಿಪ್ಸು ಇಲ್ಲೇ ಫ್ರೈ ಮಾಡ್ತಾರೆ. Road side full local. Asha, falafel ಇಲ್ಲೇ ಮಾಡ್ತಾ ಇರೋದು <laughs>
ಯಾವ ಎಣ್ಣೆ ನೋಡ್ಬಾರ್ದು, ಎಣ್ಣೆ ನೋಡಕ್ ಹೋಗ್ಬಾರ್ದು, ಸುಮ್ಮನೆ ತಿಂತಾ ಇರ್ಬೇಕು.
ಅಲ್ವಾ? ಯಾವ ಎಣ್ಣೆ ನೋಡಿದ್ರೆ ಅಂತೂ ತಿನ್ನಕ್ಕೆ ಮನ್ಸು ಬರಲ್ಲ ನೋಡಿ ಹಿಂಗೆ. ನೀವು ಲುಕ್ಸರ್ ಸಿಟಿಲಿ ಎಲ್ಲ ಕಡೆ ತಿರ್ಗಾಡಿದ್ರು ಈ ಥರ ಮಾನ್ಯುಮೆಂಟ್ಸ್ಗಳು ನೋಡ್ತಾ ಇರ್ತೀರಾ. ಅವರ ಹಳೆ ಹಿಸ್ಟ್ರಿನ ರೆಪ್ರೆಸೆಂಟ್ ಮಾಡ್ತಾ ಇರುತ್ತೆ ಮಾನ್ಯುಮೆಂಟು. ಮತ್ತು ಈ ಥರ ಜಟ್ಕಾ ಗಾಡಿಗಳು ಜಾಸ್ತಿ, ಕುದುರೆದು. ಇದು ರೈಟಲ್ಲಿ ನೋಡ್ತಾ ಇದೀರಲ್ಲ, ಇದೇನು ಅನ್ಕೊಂಡ್ರಿ, ಪಬ್ಲಿಕ್ ಬಸ್ ಇದು, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಸಿಸ್ಟಮು. Egypt ಮೋಸ್ಟ್ ಆಫ್ the ಕಡೆ ಪಬ್ಲಿಕ್ ಬಸ್ಸಸ್ ಇಲ್ಲ. ಅಂದರೆ ನಮ್ಮ ಥರ ನಮ್ಮ ಕಡೆ ಇರುತ್ತಲ್ಲ ಬಿ ಎಮ್ ಟಿ ಸಿ, ಆ ಥರ ಬಸ್ಗಳಿರಲ್ಲ ಇದೇ ಥರ. ಆದರೆ ಇದು ಪ್ರೈವೇಟಾ ಗೌರ್ಮೆಂಟ್ ಅಂತ ಗೊತ್ತಿಲ್ಲ. This is private or government?
Yeah, Gurm.
Government. Oh, government ಅವರೇ ಬಿಟ್ಟಿರೋದಂತೆ ಗುರು ಈ ಥರ ಬಸ್ಗಳನ್ನ. ನಮ್ಮ ಬಸ್ ಕಾಯ್ತಾ ಇದೀವಿ ಆರ್ ಅವರ್ ಲಾಂಗ್ ಜರ್ನಿಗೆ ಹೋಗೋಕೆ. ಆದರೆ ಅದಕ್ಕೂ ಮುಂಚೆ ಇದೇ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಜಪಾನ್ ಕರ್ಕೊಂಡು ಹೋಗ್ತೀವಿ. ನನ್ನ ಫೇವ್ರೇಟ್ ಕಂಟ್ರಿ, ಆಶೊಂದು ಫೇವ್ರೇಟ್ ಕಂಟ್ರಿ ಜಪಾನ್ ಅಂತ ಕೇಳ್ತೀರಾ? ಎಂಥ ಅದ್ಭುತ ದೇಶ ಅಂದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಬದುಕ್ತಾವ್ರವರು. ನಾವು ಎಲ್ಲಿ ನೋಡಿದ್ರು ವಿಚಿತ್ರ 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 ಜಪಾನಲ್ಲಿ.
ಈ ಕೆಳಗಡೆ ನಂಬರ್ಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ, ವೀಸಾ ಎಷ್ಟಾಗುತ್ತೆ, ಏನೇನೆಲ್ಲ ಪ್ಲೇಸ್ ನೋಡ್ತೀವಿ ಅಂತ ತಿಳ್ಕೊಳ್ಳಿ. ಆದಷ್ಟು ಬೇಗ ನಿಮ್ಮ ಸ್ಲಾಟ್ಸ್ನ ಬುಕ್ ಮಾಡ್ಕೊಳ್ಳಿ.
ಬುಕ್ ಮಾಡ್ಕೊಳ್ಳಿ.
ಈ ಟ್ರಿಪ್ಗೆ ನಾನು ಮತ್ತೆ ಕಿರಣ್ ಕೂಡ ಜಾಯಿನ್ ಆಗ್ತಾ ಇದೀವಿ.
ಇನ್ನೇನು ಯೋಚಿಸ್ತಾ ಇದ್ದೀರಾ? ಬೇಗ ನಿಮ್ಮ ಸ್ಲಾಟ್ಸ್ ಬುಕ್ ಮಾಡ್ಕೊಳ್ಳಿ. ಎಲ್ಲರೂ ಒಟ್ಟಿಗೆ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ಜಪಾನ್ಗೆ ಹೋಗೋಣ. ನೀವು ನಿಮ್ಮ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಬೆಂಗಳೂರು ಏರ್ಪೋರ್ಟ್ಗೆ ಬಂದರೆ ಸಾಕು, ನಾವು ಜಪಾನ್ಗೆ ಕರ್ಕೊಂಡೋಗಿ ವಾಪಸ್ ಕರ್ಕೊಂಡ್ಬಂದ್ಬಿಡ್ತೀವಿ. ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ಎಲ್ಲರೂ ಒಟ್ಟಿಗೆ ಜಪಾನ್ಗೆ ಹೋಗೋಣ. ಇವಾಗ ಸದ್ಯಕ್ಕೆ ನಮ್ಮ ಬಸ್ ಬಂತ ಚಿನ್ನು?
ಬಸ್ಸಿನ ಬಂದಿಲ್ಲ, ಆಗ ಒಂಬತ್ತು ಕಾಲು ಈಜಿಪ್ಷಿಯನ್ ಟೈಮ್ ಕಿರಣ ಇದು.
ಹೌದಾ ಅಲ್ವಾ? ಬಸ್
ಅವ್ರು ಬಂದಾಗ ನಾವು ಹೋದಾಗ.
ಚಿನ್ನು ರೆಡಿನಾ ಬಸ್ ಜರ್ನಿ ಮಾಡೋಕ್ಕೆ?
Yes yes yes, go bus.
ನಮ್ಮ ಬಸ್ ಯಾವುದು? ಗೋ ಬಸ್ಸಾ? ಎಲ್ಲ ಗೋ ಬಸ್ಸೇ ಇಲ್ಲಿರೋದು, ಒಂದೇ ಇರೋದು ಗೋ ಬಸ್ಸು. ಮೋಸ್ಟ್ಲಿ ನಾವು ಅಲ್ಲಿ ಟಿಕೆಟಿಂಗ್ ಆಫೀಸ್ ಹೊಸ್ಕೊಳ್ಬೇಕು. Hello, Hurghada, Hurghada nine thirty it comes here.
Nine thirty. You stay here, you you come on the side.
The bus.
Ask him where does it come, where does the bus come, where does here. Thank you.
You stay here uh, office.
ಆಫೀಸಾ? ಬನ್ನಿ ಹೋಗೋಣ. Looks I go to Hurghada bus.
Hurghada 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 ಹೋಗೋಣ ಇದ್ರೊಳಗೆ.
Hurghada after ಹುರ್ಗಾಡಾಗ ಹೋಗ್ತೀನಿ.
ಏ ಕಿರಣ, ಇವನ್ನೇ ಕರ್ಕೊಂಡೋಗೋಣ ಹುರ್ಗಾಡಗೆ.
ಹ್ಞೂ, ಹೋಗ್ಬಿಡ್ತದೆ ಬಸ್ ಹೋಗ್ಬಿಡ್ತದೆ. ಚಿನ್ನು ಬಾ, ಅರ್ಧ ಅವರ್ ಕರ್ಕೊಂಡು ಹೋಗ್ತೀನಿ ಅಂತ ಅವನೇ.
ಬಾಯ್ ಸಿಸಿಯಾ, ಎಷ್ಟು ಕ್ಯೂಟ್ ಆಗಿದೆ ನೋಡಿ ಇದು.
ಬಾಯ್ ಶಿಷ್ಯ,
ಆ ಸೋ ಸ್ವೀಟ್.
ಖರಾಬ್ ಕಾಮಿಡಿ ಅವನು. ಅರ್ಧ ಅವರ್ ಬಾ ತಿರ್ಗಾಡ್ಸ್ಕೊಂಡು ಕರ್ಕೊಂಬತ್ತೀನಿ ಅಂತ ಅವ್ನು ಬಸ್ ಹೋಗ್ಬಿಡ್ಲಿ ಆಮೇಲೆ. Let's go. ಯಾವ್ದು ಗುರು ಇದು ಮೈನ್ ರೋಡಲ್ಲಿ ಹಿಂಗೆ ಹೆವಿ. Hurghada.
ಅವ್ರಿಗೆ ಚಿಲ್ಲರೆ ಕೊಟ್ಬಿಡಪ್ಪ ಇರೋದೆಲ್ಲ. ಶುಕ್ರಾನ್,
You I will wait here, you go. Thank you. ಶುಕ್ರಾನ್, have a nice time. ಪಾಪ ಒಳ್ಳೆ ಹುಡುಗ ಗುರು, ನಮಗೆ ಮೂರು ದಿನ ಇವನೇ ಇದ್ದಿದ್ದು ಲುಕ್ಸರಲ್ಲಿ.
ಬಾಯ್ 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 ಬಾಯ್.
ಬಸ್ಸಿಗೆ ಲೇಟ್ ಆಯ್ತಾ? ಏ ಇಲ್ಲ ಗುರು, ಬಸ್ ಹೋಗೋ bus, no time, tell him no bus. No ಬೇಡ ಬೇಡ, you already done. Thank you. ತಾಳ್ಚಿನ ಎತ್ಕೊಂಡ್ಬರ್ತೀನಿ.
ನಾ ಇಟ್ಕೋತೀನಿ ಬಿಡಪ್ಪಣ, ಎತ್ಕೋತೀನಿ.
ಏ ಬೇಡ ಗುರು, ಬಲೆ ಹಿಂಸೆ ಕೊಡ್ತಾನೆ ಚಿನ್ನು ನಮ್ಗಂತೂ.
ಓಕೆ, ಸೊ Egypt ಅಲ್ಲಿ ಬಸ್ ಸರ್ವಿಸ್ ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ಗೋ ಬಸ್ ಅಂತ ಇದೆ, ವೈಟ್ ಬಸ್ ಅಂತ ಇದೆ, ಆನ್ ಟೈಮ್ ಬಸ್ ಅಂತ ಇದೆ. ಸೊ ಮೂರ್ ಬಸ್ ಕಂಪ್ನಿಗಳಿದಾವೆ ಒಂದೇ ಕಡೆ. ಸೊ ಬಸ್ಸಲ್ಲಿ ಕೂಡ ಆರಾಮಾಗಿ ತಿರುಗಾಡ್ಬೋದು. ಅಂದ್ರೆ ಇದು ಲಾಂಗ್ ಡಿಸ್ಟೆನ್ಸ್ ಬಸ್ಸಸ್, ಒಂದು ಸಿಟಿಯಿಂದ ಇನ್ನೊಂದು ಸಿಟಿಗೆ.
ನಾನು ಆನ್ಲೈನಲ್ಲಿ ನೋಡಿದಾಗ ನನಗೆ ಸಿಕ್ಕಿದೆ ಒಂದು ಬಸ್ ಚಿನ್ನು, ಗೋ ಬಸ್ ಅಂತ.
ಅದು ಗೋ ಬಸ್ ಮಾತ್ರ, ಹೌದು.
ಇನ್ಯಾವುದೂ ಸಿಗ್ಲಿಲ್ಲ. ಇನ್ನೆಲ್ಲ ಇನ್ನೆಲ್ಲ ಲೋಕಲ್ ಹುಡ್ಕೊಬೇಕು.
ಲೋಕಲ್ ಇರ್ಬೋದು ಇದು.
ನಾವಿವತ್ತು ಲುಕ್ಸರಿಂದ ಹುರ್ಗಾಡಾಗ ಹೋಗ್ತಾ ಇದೀವಿ. ಟೋಟಲ್ ನಾನ್ನೂರು ಕಿಲೋಮೀಟ್ರು, ಆರು ಆರು ಅವರ್ ಆರೂವರೆ hour journey.
ಇರ ಇಲ್ಲಿ ಲೇ.
Where go I go here, walk and come back here. <laughs> ನಾವಿವತ್ತು
Coffee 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 here.
S ನಾವಿವತ್ತು ಲುಕ್ಸರಿಂದ ಹುರ್ಗಾಡಾಗ ಹೋಗ್ತಾ ಇದೀವಿ.
Okay.
ಯಾವ ಇವು ಇವೆಲ್ಲ?
ನಾವಿವತ್ತು ಲುಕ್ಸರಿಂದ ಹುರ್ಗಾಡಾಗ ಹೋಗ್ತಾ ಇದೀವಿ. ಟೋಟಲ್ ಬಂದ್ಬಿಟ್ಟು ಆರ್ನೂರು ಕಿಲೋಮೀಟರು, ಟೋಟಲ್ ಬಂದ್ಬಿಟ್ಟು ನಾನ್ನೂರು ಕಿಲೋಮೀಟರು, ಆರು hour journey.
ಅಪ್ಪ ತಲೆ ತಿಂತಾರಲ್ಲ.
Coffee with milk, coffee with milk. Asha ಅವ್ನ ಕಾಫಿ ಅವನಿಗೆ ಬೈತಾವಳೆ, ಜಾಸ್ತಿ ದುಡ್ಡು ಹೇಳದ್ನೇನೋ ಅದಕ್ಕೆ. ಎಷ್ಟಂತೆ ಕಾಫಿ
ಮೂವತ್ತು ಪೌಂಡ್ಸ್ ಹೇಳಿದ್ರು, ಇಪ್ಪತ್ತು ಪೌಂಡ್ಸ್ ಇಷ್ಟು ಜನ ಕುಡಿತಾ ಇದೀನಿ ಅಂತ ಹೇಳಿದೆ. ಅದಕ್ಕೆ ಐವತ್ತು ಪೌಂಡ್ ಕೊಡು ಸಾಕು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಕ್ಯಾಟಿಕ್ ಅಲ್ವಾ, ಕನ್ಫ್ಯೂಸ್ ಮಾಡ್ಬಿಡ್ತಾರೆ, ಗಾಬರಿ ಮಾಡ್ಬಿಡ್ತಾರೆ. ಕರೀತಾರೆ ಇರುಗುರು ಏನೋ ಅಣ್ಣ.
One sugar.
ಮಾಡ್ತಾವ್ರ?
For one one sugar, no sugar, no sugar.
Do no sugar. Just Nescafe.
Coffee milk milk
Milk thirty pound.
Okay ಕೊಡ ಕೇಳ.
okay,
Okay okay.
One.
yeah one with milk. ನಿನಗೂ ಮಿಲ್ಕಾ?
For me no milk,
No milk, no sugar.
no milk, no sugar.
Yes.
Yes.
For me milk and sugar. What's your name?
Yunus.
Yunis. I am Kiran.
Kilan, you welcome.
Thank you.
From India.
India.
You welcome.
Good people.
Thank you.
So ಏನಿಲ್ಲ, ಕಾಫಿ ಅಂದ್ರೆ ನೆಸ್ಕೆಫೆ ಪೌಡ್ರು, ಮಿಲ್ಕ್ ಪೌಡ್ರು, ಸಕ್ಕರೆ ಹಾಕ್ಬಿಟ್ಟು ಕೊಡ್ತಾ ಇರೋದು ಅಷ್ಟೇ, ಬಿಸಿನೀರು ಹಾಕ್ಬಿಟ್ಟು.
ಅಲ್ವಾ?
ಹ್ಞೂ, ಇಷ್ಟೇ ಕಾಫಿ.
ನಾನು ಆವಾಗಿಂದ ಎಲ್ಲೋಗ್ಬೇಕು ಎಲ್ಲೋಗ್ಬೇಕು ಅಂತ ಹೇಳ್ತಾ ಇದ್ದೀನಿ, ಜನಗಳು ಬಂದು ಮಾತಾಡ್ಸ್ತಾನೆ ಇದ್ದಾರೆ. ನಾವಿವತ್ತು ಲುಕ್ಸರಿಂದ ಹುರ್ಗಾಡಾಗ ಹೋಗ್ತಾ ಇದ್ದೀವಿ. ಟೋಟಲ್ ಬಂದ್ಬಿಟ್ಟು ನಾನ್ನೂರು ಕಿಲೋಮೀಟರು, ಆರು ಅವರ್ ಜರ್ನಿ. ನಾವಿಲ್ಲಿ ಹತ್ತು ಗಂಟೆಗೆ ಬಿಟ್ಟರೆ ಸಂಜೆ ನಾಲ್ಕು ಗಂಟೆಗೆ ಹೋಗಿ ತಲುಪ್ತೀವಿ. ಆದರೆ ಇವ್ರು ನಿಲ್ಲಿಸ್ಕೊಂಡು ಟ್ರಾಫಿಕ್ ಜಾಮು ಎಲ್ಲ ಎಷ್ಟು ಗಂಟೆಗೆ ಹೋಗ್ತಾರೋ ಗೊತ್ತಿಲ್ಲ, ಆದರೆ ನೋಡೋಣ ಬನ್ನಿ.
It's good Egyptian.
Yeah, good Egyptian. Thank you. ಶುಕ್ರಾನ್ ಶುಕ್ರಾನ್ ಶುಕ್ರಾನ್.
ಶುಕ್ರಾನ್
ಅದೇ ಚೆನ್ನಾಗಿದೆ ಚಿನ್ನು ಬಸ್ಸು.
ಅಲ್ವಾ? A C bus Kiran open ಇಲ್ಲ.
Okay okay,
ನಾವು ಕಿರಣ ಬುರುಂಡಿ ಹೋಗಿದ್ದಲ್ಲ ಬಸ್ಸಲ್ಲಿ, ಆ ಥರ ಅನ್ಕೊಂಡ್ಬಿಟ್ಟಿದೆ ಓಪನ್ ಇರುತ್ತೆ ಇಲ್ಲ ಅಂತ. ಪರವಾಗಿಲ್ಲ, A C bus.
let's go let's go. ನಿಲ್ಸಲ್ಲ ಗುರು ಇಲ್ಲಿ, ನೀವು ಒಳಗಡೆನೂ ಬಿಡ್ತಾ ಇಲ್ಲ ಇವನು. ಇವ್ನು ಟಿಕೆಟ್ ತೋರಿಸ್ಬೇಕು. ನಾವು ಎಷ್ಟೊಂದು ಕಂಟ್ರೀಸ್ ಟ್ರಾವೆಲ್ ಮಾಡ್ತಿರ್ತೀವಿ. ನಾವು ಯಾವಾಗಲೂ ಟ್ರಾವೆಲ್ ಮಾಡ್ಬೇಕಾದ್ರೆ ಫೇಸ್ ಮಾಡೋದು ಒಂದು ಬಿಗ್ಗೆಸ್ಟ್ ಪ್ರಾಬ್ಲಮ್ ಏನು ಗೊತ್ತಾ? ಫ್ಲೈಟ್ ಟಿಕೆಟ್ಸು ಮತ್ತು ಹೋಟೆಲ್ ಬುಕ್ ಮಾಡೋದು. ಅದಕ್ಕೆ ನಾವು ಯಾವಾಗಲೂ ಚೂಸ್ ಮಾಡೋದು Travel Wego app. ಇದು one of the best travel app in the world. ಈ ಆ್ಯಪಲ್ಲಿ ನೀವು ಯಾವುದೇ ಸಿಟಿಗೆ ಯಾವುದೇ ಕಂಟ್ರಿಗೆ ಹೋಗ್ಬೇಕು ಅಂದರೆ ಫ್ಲೈಟ್ ಸರ್ಚ್ ಮಾಡಿದ್ರೆ ಸಾಕು, ಎಷ್ಟೊಂದು ವೆಬ್ಸೈಟ್ಸಲ್ಲಿ ಫ್ಲೈಟ್ಸ್ ಎಲ್ಲ ಸರ್ಚ್ ಮಾಡಿ ಚೀಪೆಸ್ಟ್ ಯಾವ ವೆಬ್ಸೈಟಲ್ಲಿದೆ ಅಂತ ಕೊಟ್ಬಿಡುತ್ತೆ. ಅದೊಂದೇ ಅಲ್ಲ, ನೀವು ಯಾವುದೇ ಸಿಟಿಗೆ ಹೋಟೆಲ್ಸ್ ಬುಕ್ ಮಾಡ್ಬೇಕಂತಂದ್ರು ಈ ವೆಬ್ಸೈಟಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಎಲ್ಲ ವೆಬ್ಸೈಟ್ಸು ಸರ್ಚ್ ಮಾಡಿ ಯಾವ ವೆಬ್ಸೈಟಲ್ಲಿ ಹೋಟೆಲ್ಸ್ ಕಮ್ಮಿ ಇದೆ ಅಂದ್ಬಿಟ್ಟು ನಿಮಗೆ ಡೀಟೇಲ್ಸ್ ಕೊಟ್ಬಿಡುತ್ತೆ ಗುರು. ಅದಷ್ಟೇ ಅಲ್ಲ, ನಾವೀಗ I R C T C train bookings ಕೂಡ ಈ ವೆಬ್ಸೈಟಲ್ಲಿ ಮಾಡ್ಬೋದು. ಇನ್ನೇನು ಯೋಚಿಸ್ತಾ ಇದ್ದೀರಾ? ಡಿಸ್ಕ್ರಿಪ್ಷನ್ ಇರೋ ಲಿಂಕ್ನ ಕ್ಲಿಕ್ ಮಾಡಿ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. Travel Wego ಆ್ಯಪ್ನ ಯೂಸ್ ಮಾಡಿ ನಿಮ್ಮ ನೆಕ್ಸ್ಟ್ ಟ್ರಾವೆಲ್ಗೆ ಹೋಗ್ತಾ ಇರಿ. Hello, two people.
Hello, two people. Yes,
Yeah, ಚಿನ್ನ ಚಿನ್ನ ಫುಲ್ ಫಿಲ್ಲ ಬಸ್ಸು
full fill ಆಯ್ತು ಬಸ್ಸು. ನಾನು ಮುಂದೆ ಕುತ್ಕೊಂಡಿದ್ದೀನಿ, ಆಕ್ಚುಲಿ ನಂದು ಹಿಂದೆ ಸೀಟು. ಬಂದ್ರೆ ಬಿಟ್ಬಿಟ್ಟು ಹೋಗ್ತೀನಪ್ಪ. ತೋರ್ಸ್ಬೇಕಲ್ಲ ನಿಮ್ಗೂ ಕೂಡ ರೋಡ್ನ. ಮುಂದೆ ಸೀಟಲ್ಲಿ ಕುತ್ಕೊಳ್ಳೋದೇ ಮಜಾ. ನಾವು ಟ್ರೈ ಮಾಡಿದ್ವಿಪ್ಪ, ಬುಕ್ ಮಾಡೋಕ್ಕೆ ಸಿಕ್ಲಿಲ್ಲ. ಬಟ್ ಇವಾಗ ಯಾರೂ ಇಲ್ಲ, ಖಾಲಿದೆ. ಸೊ ಅದಕ್ಕೆ ಹೊರಟ್ರು ಹೊರಟ್ರು ಅಣ್ಣ.
ಅಲ್ವಾ ಚಿನ್ನು? ಮೋಸ್ಟ್ಲಿ ಬೇರೆ ಸ್ಟಾಪ್ ನಿಲ್ಸ್ದಾಗ ಹತ್ಕೊಂಡ್ರೆ ಅಲ್ವಾ?
ಮೇ ಬಿ ಮೇ ಬಿ ಹ್ಞೂ
ಬಸ್ ಡ್ರೈವರ್ ಫುಲ್ ರೆಡಿ ಹಾಕೊಂಡು ಓಡಿಸ್ತಾವ್ರೆ. ಲುಕ್ಸರ್ ಸಿಟಿಯಿಂದ ಹುರ್ಗಾಡ ಟೋಟಲ್ ಆರು ಅವರ್ ಜರ್ನಿ. ಬನ್ನಿ, ನಾನ್ನೂರು ಕಿಲೋಮೀಟ್ರ್ ಹಿಂಗೇ ಹೋಗ್ಬೇಕು ಇವಾಗ. ಬೆಳಬೆಳನೆ ಪೊಲೀಸವರು ಕಲೆಕ್ಷನ್ ವಸೂಲಿ ಮಾಡ್ತಾವ್ರೆ. ಓ, ಚೆಕ್ಕಿಂಗಾ? ಚೆಕಿಂಗ್ ಚೆಕ್ಕಿಂಗು
ಇದು ಹೆಂಗೋಗುತ್ತೆ ಗುರು ಈ ರೋಡಲ್ಲಿ ಇಷ್ಟು ದೊಡ್ಡ ಬಸ್ಸು ಅಲ್ಲ?
ಹಾಂ ಅಲ್ವಾ? ಮೋಸ್ಟ್ಲಿ ಡೆಸರ್ಟ್ ರೋಡಲ್ಲಿ ಹೋಗ್ತೀವೋ ಇಲ್ಲ ವ್ಯಾಲಿ ರೋಡ್ ಮೇಲೆ ಹೋಗ್ತೀವೋ ಗೊತ್ತಿಲ್ಲ. ಚಿನ್ನು, ಸೀಟ್ ಕಂಫರ್ಟಬಲ್ ಆಗಿದೆಯಾ ಅಲ್ವಾ?
ಏ ಪರವಾಗಿಲ್ಲ, ಕೊಟ್ಟಿರೋ ಒಂದೂವರೆ ಸಾವಿರ ರೂಪಾಯಿಗೆ ಓಕೆ, ಪರವಾಗಿಲ್ಲ.
ನಾರ್ಮಲ್ ಆಗಿದೆ. ಏನು ಎಷ್ಟು ಗೊತ್ತಾ ಕೊಟ್ಟಿರೋದು ನಾವು? ಏಳ್ನೂರ ಐವತ್ತು ರೂಪಾಯಿ ಅಷ್ಟೇ. ಟೋಟಲ್ ನಾನ್ನೂರು ಕಿಲೋಮೀಟ್ರಿಗೆ ಏಳ್ನೂರ ಐವತ್ತು ರೂಪಾಯಿ ಕೊಟ್ಟಿದ್ದೀವಿ ಒಬ್ಬರಿಂದ. ಇಬ್ಬರಿಂದ ಸೇರಿಸಿ ಒಂದೂವರೆ ಸಾವಿರ ರೂಪಾಯಿ ಆಯ್ತು ಅಷ್ಟೇ. ಏನು ಲಕ್ಸುರಿ ಗಿಕ್ಸುರಿ ಏನೂ ಇಲ್ಲ, ಸೀಟು ನಾರ್ಮಲ್ ಆಗಿದೆ.
ಎ ಸಿ ಇದೆ, ಅದು ಇಂಪಾರ್ಟೆಂಟ್.
ಅದು ಇಂಪಾರ್ಟೆಂಟು, ಎ ಸಿ ಇದ್ದರೆ ಸಾಕು.
ನೋಡ್ಕೊಂಬಿಡ್ರಿ ಇನ್ನೊಂದ್ಸತಿ ಲುಕ್ಸರ್ ಟೆಂಪಲ್ಗೆ ಬಾಯ್ ಬಾಯ್ ಹೇಳ್ಬಿಡಿ ಲುಕ್ಸರ್ಗೆ.
Bye bye Luxor.
Bye bye Luxor.
ಫುಲ್ಲು ವ್ಯವಸಾಯದ ಲ್ಯಾಂಡ್ ಅಲ್ವಾ, ಸಖತ್ತಾಗಿದೆ.
ಹೌದಾ?
ಆ್ಯಕ್ಚುಲಿ ರೋಡು ಚೆನ್ನಾಗಿದೆ ಆಶಾ, ರೋಡ್ ತೋರಿಸಿ ರೋಡಲ್ಲಿ ಅಕ್ಕಪಕ್ಕ ಫುಲ್ಲು ಚೆನ್ನಾಗಿ ಗಿಡ ಮರ ಬೆಳೆಸವ್ರೆ, ನೀರು ಚೆನ್ನಾಗಿದೆ ಈ ಪಾರ್ಟಲ್ಲಿ. ಅದಕ್ಕೆ ಓ ಇದು ಚಾನೆಲ್ ನೀರು, ನೈಲ್ ರಿವರ್ದು ಚಾನೆಲ್ ನೀರಿದು ಪಕ್ಕದಲ್ಲಿರೋದು. ನೀನು ಚಾನೆಲ್ ನೀರು ಗಲೀಜಿಲ್ಲ ಅಂತ ಹೇಳ್ದಲ್ಲ ಆಶಾ, ನೋಡಿ ಎಷ್ಟು ಗಲೀಜಾಗಿದೆ ಅಲ್ಲಿ ನೋಡಿ. ಅಲ್ಲಿ ಕವರ್ ಗಿವರ್ ಎಲ್ಲ ಹೆಂಗೆ ಬಿಸಾಕಿದ್ದಾರೆ. Egypt ಲ್ಲಿ ಟೋಲ್ ಇದೆಯಾ ಆಶಾ?
ಗೊತ್ತಿಲ್ಲ ಕಿರಣ.
ಹೌದಾ? ಮೋಸ್ಟ್ಲಿ ಟೋಲ್ ರೋಡ್ಗೆ ಎಂಟ್ರ್ ಆಗ್ತಾ ಇದೀವಿ ನೋಡಿ ಇವಾಗ, ಹೈವೇಗೆ, ದೊಡ್ಡ ಹೈವೇಗೆ. ಆ್ಯಕ್ಚುಲಿ ಬಸ್ಸನ್ನು ಚೆಕ್ ಪಾಯಿಂಟ್ ಮಾಡಲ್ಲ ಅನಿಸುತ್ತೆ ನಿಲ್ಲಿಸ್ಬಿಟ್ಟು. ಆದರೆ ಇವಾಗ ಹೈವೇಗೆ ಎಂಟ್ರ್ ಆಗ್ತಾ ಇದೀವಿ ನೋಡಿ. Check points, heavy check points ಇರ್ತವೆ ಇಲ್ಲಂತೂ. ಯಾವುದೋ ಒಂದು ಚಿಕ್ಕ ಸಿಟಿಗೆ ಎಂಟ್ರ್ ಆದ್ವಿ ನಾವೀಗ. ಇವ್ರು ಎಷ್ಟೊಂದು ಜನ ಹೆಣ್ಮಕ್ಳು ಬುರ್ಕಾ ಹಾಕ್ಕೊಂಡಿದಾರಲ್ಲ, ಆ್ಯಕ್ಚುಲಿ Egypt ಲ್ಲಿ ಬುರ್ಕಾ ಮ್ಯಾಂಡೇಟ್ರಿ ಇಲ್ಲ, ಲಿಬ್ರಲ್ಲು ಒಂದು ಸ್ವಲ್ಪ ಹೆಣ್ಮಕ್ಳಿಗೆ ಇಷ್ಟ ಆದರೆ ಹಾಕ್ಕೊಬೋದು, ಇಲ್ಲಾಂದರೆ ಹಾಕ್ಕೊಳಂಗಿಲ್ಲ. ಆಲ್ಮೋಸ್ಟ್ ಒಂದು ಎರಡು ಅವರ್ ಬಂದ್ವಿ. ಆ್ಯಕ್ಚುಲಿ ನೈಲ್ ವ್ಯಾಲಿ ಮೇಲೆ ಬರ್ತಾ ಇದೀವಿ, ಬೇರೆ ಎಲ್ಲೂ ಹೋಗ್ತಾ ಇಲ್ಲ. ಇನ್ನು
ಎಲ್ಲ ವ್ಯವಸಾಯ ನೋಡ್ಕೊಂಡ್ ಬರ್ತಾ ಇದೀವಿ. ಹೆಂಗೆ ಇವರು ಚಾನಲ್ ಪಂಪ್ ಮಾಡ್ಕೊಂತವ್ರು ಇಲ್ಲಿ ನೋಡ್ತಾ ಇರಲ್ಲ ನೀವು, ಅವ್ರದ್ದು ಗ್ರೀನರಿ ಫುಲ್ಲು, ಅವ್ರ ವ್ಯವಸಾಯದ ಲ್ಯಾಂಡು ಫುಲ್ ಪಂಪ್ ಮಾಡ್ಕೊಂಡು ಆರಾಮಾಗಿ ವ್ಯವಸಾಯ ಮಾಡ್ತಾರೆ.
ಭತ್ತ, ಬಾಳೆಹಣ್ಣು, ಗೋಧಿ ಅದೇ ಬೆಳೆದಿರೋದು ಗುರು. ಅರೆ ನೀರು ಮಾತ್ರ ಸಖತ್ತಾಗಿದೆ ಗುರು ಇವ್ರಿಗಂತೂ. ಈ ಚಿನ್ನು ಇವಾಗ ಹೋಗ್ತಾ ಇದೀವಲ್ಲ, ಇವಾಗ ಹಿಂಗೆ ಡೆಸರ್ಟ್ ರೋಡಿಗೆ ಟರ್ನ್ ಆಗುತ್ತೆ, ಹಿಂಗೆ ಹೋಗ್ಬಿಟ್ಟು ಹಂಗೆ ಡೆಸರ್ಟ್ ರೋಡಿಗೆ ಟರ್ನ್ ಆಗುತ್ತೆ ಇದು.
ಎಸ್, ಆ ಫುಲ್ಲು ಡೆಸರ್ಟ್ ಅಲ್ಲ ಇವಾಗ.
ಹಾಂ
ಸುಕ್ಕ ಸುಕ್ಕ ಫಲಾಫಲ್ಲು,
ಹ್ಞೂ ಒಳಗಡೆ ಸಾಸ್ ಗೀಸ್ ಎಲ್ಲ ಏನೂ ಇಲ್ಲ,
ಸಾಸಲ್ಲಿ ಏನೂ ಇಲ್ಲ, ಬರೀ ತರಕಾರಿ, ಸುಕ್ಕ, ಇದು ಸೌತೆಕಾಯಿ ಮತ್ತೆ ಫಲಾಫಲ್ಲು ಮತ್ತೆ ಬ್ರೆಡ್ ಅಷ್ಟೇ.
ಚೆನ್ನಾಗಿದೆ ಬ್ರೇಕ್ಫಾಸ್ಟ್ಗೆ.
ಬ್ರೇಕ್ಫಾಸ್ಟ್ ಚೆನ್ನಾಗಿದೆ.
ಹ್ಞೂ ಯಾವುದೋ ದೊಡ್ಡ ಸಿಟಿನೂ ಅಲ್ವಾ ಆಶಾ ಇದು?
ಆ ಅಲ್ಲ, ಆ ಇವಾಗ ಏನೂ ಸಿಗಲ್ಲ ಗುರು ನೋಡಕ್ಕೆ ಕೂಡ.
ಚೆನ್ನಾಗಿದೆ ಆ್ಯಕ್ಚುಲಿ. ಹೈವೇ ಕನೆಕ್ಟ್ ಆಗುತ್ತೆ, ಡೆಸರ್ಟ್ ಹೈವೇ ಕನೆಕ್ಟ್ ಆಗ್ಬಿಡುತ್ತೆ ಇವಾಗ. ಅಯ್ಯೋ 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 ಶಿಷ್ಯ
ಯಾ ಯಾ
ಕೈ ತೋರಿಸ್ತಾವನೆ. ಡೆಸರ್ಟ್ ಹೈವೇ ಕನೆಕ್ಟ್ ಆಗ್ಬಿಡುತ್ತೆ ಇವಾಗ ಫುಲ್ಲು ಬಲ್ಗಡಿಗೆ ಹೋದ್ರೆ. ಆಲ್ಮೋಸ್ಟ್ ನಾವು ಬಸ್ ಹತ್ಕೊಂಡು ಒಂದು ಮುಕ್ಕಾಲು ಗಂಟೆ ಆಯಿತು, ಬ್ರೇಕೇ ಕೊಟ್ಟಿಲ್ಲ. ಇನ್ನು ನಾಲ್ಕು ಅವರ್ ಜರ್ನಿ ಇದೆ, ಮುನ್ನೂರು ಕಿಲೋಮೀಟ್ರ್ ತೋರಿಸ್ತಾ ಇದೆ. ನನ್ನ ಪ್ರಕಾರ ಪಕ್ಕಾ ಟೈಮ್ ಪ್ರಕಾರ ಹೋಗಲ್ಲ ಇಲ್ಲಿ, ನಿಧಾನಕ್ಕೆ ಹೋಗೋದು. ಯಾಕಂದರೆ ಡ್ರೈವರ್ ಆರಾಮಾಗಿ ಓಡಿಸ್ತವ್ರೆ. ಸ್ಪೀಡ್ ಲಿಮಿಟ್ ಬಂದ್ಬಿಟ್ಟು ಎಂಬತ್ತಷ್ಟೇ ಬಸ್ಗಳಿಗೆ ಹೈವೇಯಲ್ಲಿ, ಕಾರ್ಗಳಿಗೆ ನೂರು, ನೈಂಟಿನಾ, ಬಸ್ಗಳಿಗೆ ಎಂಬತ್ತು.
ಎಂಬತ್ತಲ್ಲ, ಏನ ನೈಂಟಿ ನೈಂಟಿ Q E Q E N A ಖೀನಾ
ಓಹೋ ಬೇಜಾನಿದೆ ಆಶಾ ಇದು ಪಬ್ಲಿಕ್ ಬಸ್ಗಳು.
ಗುರು. ಎಲ್ರಿಗೂ
ಹಿಂಗೆ ಹಾಕ್ಬಿಟ್ರೆ ಹೆಂಗೋಯ್ತವೆ ಬಸ್ಗಳು, ಎಲ್ಲಂದ್ರೆ ಅಲ್ಲೇ ಹಾಕೊಂಬಿಟ್ಟವ್ರೆ.
ಹೇಳಿವಾ ಟ್ರೈನ್ ಸ್ಟೇಷನ್ನು
ಓ ಟ್ರೈನ್ ಸ್ಟೇಷನ್ ಸರ್, ಸ್ಟೇಷನ್ ಇದು ಟ್ರ್ಯಾಕಾ? ಬರೀ ಟ್ರ್ಯಾಕ್ ಅನ್ಸುತ್ತೆ ನನ್ನ ಪ್ರಕಾರ.
ಅಲ್ಲ, ಅಲ್ಲಿ ಸ್ಟೇಷನ್ ಇದ್ದಿದ್ದು ಟ್ರ್ಯಾಕು.
ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಬ್ರೇಕ್ ಕೊಟ್ಟರು ನಮಗೆ, ಕಾಫಿ ಗಿಫಿ ಟೀ ಗಿ ಕುಡಿಯೋಕ್ಕೆ. ಇಲ್ಲ ಸ್ಟಾಪ್ ಇದೆ ಆ್ಯಕ್ಚುಲಿ, ಯಾವುದೋ ಸ್ಟಾಪಲ್ಲಿ ಜನಗಳು ಹತ್ಕೊಳಕ್ಕಿಲ್ಲಿ. ಸಲಾಮ್. ಬ್ರೇಕೆಲ್ಲ ಚಿನ್ನು, ಜನಗಳು ಹತ್ಕೋತಾವ್ರೆ.
ಟೀ ಕುಡಿತೀಯಾ? ಕಾಫಿ ಕುಡಿಯೋಣ? ಟೀ ಕಾಫಿ?
ಏನು ಬೇಡಮ್ಮ, ಚೆನ್ನಾಗಿದೆ. ಯಾವ ಸ್ಟೇಷನು ಅಂತ ಗೊತ್ತಿಲ್ಲ, ಹೊರಗಡೆ ಹೋಗಿ ನೋಡೋಣ, ಹಂಗೆ ಬನ್ನಿ.
ಓ ಕಿರಣ ಅವ್ರದ್ದು ಆಫೀಸ್ ಇದೆ ನೋಡಿ ಕಿರಣ, ಇಲ್ಲಿ ಟಾಯ್ಲೆಟ್ ಇದೆ.
ಹಾಂ, ಓ ಗೋ ಬಸ್ ಆಫೀಸು. ಯಾವ ಸಿಟಿ ಚಿನ್ನು ಇದು?
ಕ್ವೀನಾ ಅಂತ ಅದು, Q E N A, Queena.
ಹಾಂ, Key ಕೀನಾ. ಆಶಾ ಮುಂದೆ ಕೂತ್ಕೊಂಡಿದ್ದೆ ನಾನು, ಹೇಳ್ದೆ ನಮ್ಮ ಸೀಟ್ ಹಿಂದೆ ಇದೆ ಆಶಾ ಅಂತ, ಯಾರೂ ಬರಲ್ಲ ಅಂತ ಹೇಳ್ತಾ ಇದ್ಲು. ಆ್ಯಕ್ಚುಲಿ ಜನಗಳು ಬಂದ್ಬಿಟ್ರು, ಯಾರೋ ಇಬ್ರು ಬಂದು ಕೂತ್ಕೊಂಡ್ರಿ ಇವಾಗ. ಆಶಾ
ಪರವಾಗಿಲ್ಲ, ಇಷ್ಟು ತನಕ ಮುಂದೆ ಕೂತ್ಕೊಂಡು ನೋಡಿದ್ವಿ.
ಇವಾಗ ಫುಲ್ಲು ಡೈರೆಕ್ಟು ನಾವು ಎಲ್ಲಿಗೆ ಹೋಗ್ತೀವಿ ಆಶಾ?
ಉರ್ದಾಗ ಉರ್ದಾಗ ಉರ್ದಾಗ
ಗುರ್ದಾಗ ಅದ್ರ ಹೆಸರು. ಇವಾಗ ಫುಲ್ಲು ಡೆಸರ್ಟ್ ರೋಡ್ ಎಂಟ್ರು, ಸಿಟಿ ದಾಟೋದ್ಮೇಲೆ ಏನು ವ್ಯೂ ಇಲ್ಲ, ಏನು ಸೀನ್ರಿ ಕಾಣಲ್ಲ. ನನ್ನ ಪ್ರಕಾರ ಸುಮ್ಮನೆ ಮಲ್ಕೊಂಬಿಡ್ತೀನಿ ದಬಾಕೊಂಡು.
ನಾನು ಎರಡು ಅವರ್ ಇದೆ ಅನ್ಕೊಂಡೆ, ಮೂರು ಅವರ್ ಇರೋದು ಆಕ್ಚುಲಿ ಇನ್ನೂ ಚಿನ್ನು. ಬರೀ ಮರುಭೂಮಿನೇ ಗುರು. ಇಷ್ಟೊತ್ತಕ ನಾವು ನೈಲ್ ರಿವರ್ ನೋಡ್ಕೊಂಬಂದ್ರಲ್ಲ, ಎಷ್ಟು ಗ್ರೀನ್ ಆಗಿತ್ತಲ್ವಾ. ಒಂದು ಲೆಫ್ಟ್ ಅಂತ ತಗೊಂಡು ಒಂದು ಸಿಟಿ ಆದ್ಮೇಲೆ ಫುಲ್ ಡೆಸರ್ಟ್.
ಚಿನ್ನು ಬ್ರೇಕ್ ಟೈಮಾ?
ಓ ಪರವಾಗಿಲ್ಲ ಕಿರಣ, ನಾನು ಬ್ರೇಕ್ ಕೊಡಲ್ಲ ಅನ್ಕೊಂಡಿದ್ದೆ. ಇಪ್ಪತ್ತು ನಿಮಿಷ ಬ್ರೇಕ್ ಕೊಟ್ಟಿದ್ದಾರೆ ನಮ್ಮ ಡ್ರೈವರ್ ಸಾಹೇಬ್ರು.
ಈ ಬಿಸಿಲಲ್ಲಿ ನಲ್ವತ್ತೊಂದು degree.
Very hot, very hot, very hot.
Hot, huh? What is India? Is hot here.
No, India is very cool.
No, no والله.
Yeah, come to India.
It's very hot here.
No, Egypt is hot, hot here.
Yeah yeah
ನಲ್ವತ್ತು ನಲ್ವತ್ತೊಂದು ಡಿಗ್ರಿ ಇದೆ ಗುರು ಇಲ್ಲಿ.
Kiran, ನನಗೆ ವಾಯ್ಸ್ ಹೋಗ್ತಾ ಇದೆ ಬರ್ತಾ ಇದೆ ಹೋಗ್ತಾ ಇದೆ ಬರ್ತಾ ಇದೆ ಚಿನ್ನು. ಸೊ ಟಾಯ್ಲೆಟ್ ಫೆಸಿಲಿಟೀಸ್ ಇದೆ. ಹತ್ತು ಇಪ್ಪತ್ತು ಪೌಂಡ್ ಕೊಡಬೇಕು ಸರ್ವಿಸ್ಗೆ, ಪೇ ಮಾಡಬೇಕು. ಸೊ ಕ್ಲೀನಾಗಿರುತ್ತೆ ಟಾಯ್ಲೆಟ್ ಫೆಸಿಲಿಟೀಸು. ಮತ್ತು ಟೂರಿಸ್ಟಿಗೆ ಜಾಗ ಚಿನ್ನು. ಕಾಫಿ ಗೀಫಿ ಜ್ಯೂಸು ಏನು ಬೇಕು
ಈ ಡೆಸರ್ಟಲ್ಲಿ ಪರವಾಗಿಲ್ಲ ಮಾಡ್ಕೊಂಡವರಲ್ಲ, ಅದಕ್ಕೆ ಹೇಳಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗೋದು ಗುರು.
ಅಲ್ವಾ? ಹಾಂ, ಯಾಕೆ ನಿನ್ನ ವಾಯ್ಸ್ ಹೋಗ್ಬಿಟ್ಟಿದೆ ಚಿನ್ನು ಆಗಲೇ?
ಹ್ಞೂ
ಅದಕ್ಕೆ ಸಿಕ್ ಸಿಕ್ಕಿದೆಲ್ಲ ತಿನ್ಬಾರ್ದು ಅನ್ನೋದು ಚಿನ್ನು. ಕಿರಣ, ತ್ರೀ ಯೂರೋಸ್ ಅಂತೆ, ಮುನ್ನೂರು ರೂಪಾಯಿ.
ಹೌದಾ?
ಇಪ್ಪತ್ತು ರೂಪಾಯಿ ಕಾಫಿ ಸಿಗುತ್ತಿಲ್ಲಲ್ಲ.
ಇಲ್ಲಿ ಬಂದು ನಿಲ್ಸೇ ನಿಲ್ಲಿಸ್ತಾರಂತ ಗೊತ್ತು ಚೂರು. ನೀನು ಇಲ್ಲೋಗಲ್ಲ, ಯಾವುದೇ ದೇಶಕ್ಕೆ ಹೋಗು, ಎಲ್ಲೇ ಹೋಗೋ, ಇಂಥ ಕಡೆ ಜಾಸ್ತಿನೇ ಯೂಶಲಿ.
ಪರವಾಗಿಲ್ಲ, ಇಳಿಸಿರೋ ಕಡೆ ಎಲ್ಲ ಪ್ಯಾಂಟ್ಗಳಾಗಿರ್ಬೋದು, ಜಾತ್ರೆ ಕನ್ನಡಕ ಆಗಿರ್ಬೋದು, ಆಮೇಲೆ ಸೊವಿನಿಯರ್ಸ್ ಆಗಿರ್ಬೋದು, ಎಲ್ಲ ಮಾರಕ್ಕೆ ಇಟ್ಟಿದ್ದಾರೆ. ಟೊಪ್ಪಿಗಳಪ್ಪ ಮೇಯ್ನು. ಟೊಪ್ಪಿ ತೊಗೊಂಬಂದಿರ Egypt ಬಿಸಿಲಲ್ಲಿ ಅಂದರೆ ತಲೆ ಜೊತೆಗೆ ಮೊಖನೂ ಸುಟ್ಟೋಗ್ಬಿಡುತ್ತೆ. ಇನ್ನು ನಮಗಿನ್ನ ಒಂದೂವರೆ ಗಂಟೆ, ಒಂದು ಮುಕ್ಕಾಲು ಗಂಟೆ ಇದೆ. ನೂರ ಎಂಬತ್ತು ಕಿಲೋಮೀಟ್ರ್ ಇದೆ ಇನ್ನು ಹುರ್ದಾಗ. ನಂದು ಕಿರಣ್ ವಾಯ್ಸು ಹೋಗ್ತಾ ಇದೆ ಬರ್ತಾ ಇದೆ ಹೋಗ್ತಾ ಇದೆ ಬರ್ತಾ ಇದೆ.
ಈ ಡೆಸರ್ಟ್ ಹೈವೇಲಿ ನಿಮ್ಗೆ ಏನೂ ಸಿಗಲ್ಲ. ಎಲ್ಲೋ ಅಲ್ಲಿ ಇಲ್ಲಿ ಒಂದೊಂದು ರೆಸ್ಟ್ ಸ್ಟಾಪ್ಗಳು ಸಿಗ್ತವೆ, ಒಂದು ಹಳ್ಳಿಗಳಿಲ್ಲ, ಆಮೇಲೆ ಒಂದು ಜನರು ವಾಸಸ್ಥಳ ಇಲ್ಲಿ. ಬೆಡೋಯಿನ್ ಬುಡಕಟ್ಟು ಜನಾಂಗ ಇರ್ತಾರೆ ಅಷ್ಟೇ ಇಲ್ಲಿ.
ಇಲ್ಲಿ ಏನು ಅಂದರೆ ಲುಕ್ಸರಿಂದ ಹುರ್ಗಾಡಾಗೆ ಆ್ಯಕ್ಚುಲಿ ಒನ್ ಡೇ ಟ್ರಾನ್ಸ್ಫರ್ ಜಾಸ್ತಿ ನಡೆಯುತ್ತೆ, ಅದಕ್ಕೋಸ್ಕರ ಈ ಥರ ಒಂದು ರೆಸ್ಟ್ ಸ್ಟಾಪ್ಸ್ ಇಟ್ಕೊಂಡಿದ್ದಾರೆ. ಒಳ್ಳೇದು ಆ್ಯಕ್ಚುಲಿ. ಬಟ್ ಬರ್ತಾ ಇರ್ಬೇಕಾದ್ರೆ ಬರೀ ಮರುಭೂಮಿ, ಎಷ್ಟು ಅಂತ ನೋಡ್ತಾರೆ ಮರುಭೂಮಿನ.
ಎಲ್ಲ ಫುಲ್ಲು ಸಹಾರಾ ಡೆಸರ್ಟ್ ಗುರು, ನಮ್ಮ ಎದುರುಗಡೆ ನೋಡ್ತಾ ಇರೋದು ನೀವು ಫುಲ್ಲು.
ಡೆಸರ್ಟ್ ಲ್ಯಾಂಡ್ಸ್ಕೇಪ್ ಕೂಡ ಚೇಂಜ್ ಆಗ್ತಾ ಇದೆ. ಫ್ಲಾಟ್ ಡೆಸರ್ಟ್ ಇಲ್ಲ ಇಲ್ಲಿ, ಒಂಥರ ಬೆಟ್ಟ ಗುಡ್ಡಗಳು ಡೆಸರ್ಟ್ ಅಪ್ಪ. ನಮ್ಮ ಡೆಸ್ಟಿನೇಷನ್ ಇನ್ನೂ ಒನ್ ಅವರ್ ಇದೆ. ಇವಾಗ ಅದು ಸಫಾಗ ಅಂತೆ ಒಂದು ಸ್ಟಾಪ್ ಆಯ್ತು. ಸೊ ಸ್ವಲ್ಪ ಜನ ಇಳ್ಕೊಂಡು ಹೋದ್ರು. ಕಿರಣ ಮಲ್ಕೊಂಡಿದ್ಯಾ?
ಹಾಂ, ಮಲ್ಕೊಂಬಿಟ್ಟಿದೆ ಫುಲ್ಲು ನಾನು.
ಏನೂ ಇರಲಿಲ್ಲ ಕಿರಣ, ಬರೀ ಡೆಸರ್ಟ್ ಇದ್ದಿದ್ದು.
ಆ್ಯಕ್ಚುಲಿ ಇವಾಗ ಏನು ಗೊತ್ತಾ, ಇವೆಲ್ಲ ನಾವು ಹೋಗ್ತಾ ಇರೋದು full ocean road. Ocean road ಹೋಗ್ತಾ ಇರೋದ್ರಿಂದ ಹ್ಯೂಮಿಡಿಟಿ ಜಾಸ್ತಿ ಆಗ್ತಾ ಇದೆ. ಆದರೆ ವೈಬ್ಸು ಹಂಗೆ ಸಖತ್ತಾಗಿದೆ, ಫುಲ್ಲು ಓಷನ್ ವೈಬ್ಸು.
ಸೊ ಇನ್ನು ಒನ್ ಅವರು ಕಿರಣ ದಬಾಕೊಂತಾನೆ, ನಾನು ನಿಮ್ಗೆ ರೋಡ್ ತೋರ್ಸ್ಕೊಂತ ಹೋಗ್ತೀನಿ. ಗುಡ್ ನೈಟ್ ಚಿನ್ನು.
ಹುರ್ದಾಗ ಸಿಟಿಗೆ ಇವಾಗ ಎಂಟ್ರ್ ಆಗ್ತಾ ಇದೀವಿ. ನೀವು ಅಕ್ಕಪಕ್ಕ, ನನ್ನ ಅಕ್ಕಪಕ್ಕ ಏನು ನೋಡ್ತೀರಿ ಎಲ್ಲ ಫೈವ್ ಸ್ಟಾರ್ ಹೋಟ್ಲುಗಳೇ. ನಾವು ಅಂದ್ಕೊಂಡಿದ್ವಿ ಆರು ಅವರು ಅಂತ, ಟೋಟಲ್ ಇವ್ರು ತೊಗೊಂಡಿದ್ದು ಏಳುವರೆ ಅವರು. ನಾವು ಇವಾಗ ಟೈಮ್ ಬಂದ್ಬಿಟ್ಟು ಎಕ್ಸಾಕ್ಟಾಗಿ ಸಂಜೆ ನಾಲ್ಕೂವರೆ ಐದು ಗಂಟೆ ಆಯಿತು. ಆಲ್ಮೋಸ್ಟ್ ರೀಚ್ ಆದ್ವಿ. ಇವಾಗ ಟ್ಯಾಕ್ಸಿ ಅವ್ರ ಹತ್ರ ಮಾತಾಡ್ಕೊಂಡು ನಮ್ಮ ಹೋಟೆಲ್ಗೆ ಹೋಗ್ಬೇಕು. ಚವಲೇ ಇತ್ತು ಗುರು, ಓಹೋ ತಲೆ ಮೇಲೆ ಬಿದ್ದಿದ್ರೆ ಹೆಂಗೆ ಕತೆ ಇವನ್ಗೆ.
Oh my god, oh my god.
ಬಂದ್ವಾ ಮೇನ್ ಬಸ್ ಸ್ಟಾಪ್ಗೆ. ಓ ದೊಡ್ಡ ಬಸ್ ಸ್ಟಾಪ್ ಗುರು ಇವ್ರದ್ದು. ಇಲ್ಲಿಂದ ಏನು ಟ್ಯಾಕ್ಸಿ ಗಿಕ್ಸಿ ಏನು ಸಿಗುತ್ತೋ ಏನೋ ಗೊತ್ತಿಲ್ಲ.
ಏನ್ ಗೊತ್ತಾ ಇಲ್ಲಿ ಪ್ರಾಬ್ಲಮ್ಮು, ಟ್ಯಾಕ್ಸಿ ಹತ್ರ ಮಾತಾಡದೆ ಪ್ರಾಬ್ಲಮ್ಮು ಗುರು ಇಲ್ಲಿ.
ಬ್ಯಾಗ್ ಎತ್ಕೊಳ್ಳೋದು ಬನ್ನಿ.
ಯಪ್ಪ ಬಂದ್ ಹಿಡಿದ್ವಪ್ಪ ಕೊನೆಗೂನು.
ಟ್ಯಾಕ್ಸಿಗಳು ಓಡಿ ಓಡಿ ಬರ್ತಾರೆ ಇವಾಗ.
ಹಾ, ಎಷ್ಟು ನಿಮಿಷ ಗೊತ್ತಾ ಹೋಟ್ಲಿಗೆ ಇಲ್ಲಿಂದ? ಹತ್ತೇ ನಿಮಿಷ ಅಷ್ಟೇ ನಮಗೆ.
Taxi
Taxi good price. Taxi good price, yes.
Zaiba
Minute.
eight minutes. How much?
Five dollar.
Yeah five dollar Egyptian pound.
Egyptian pound. Two hundred. How much you?
ಅದು ತುಂಬ ಜಾಸ್ತಿ ಆಯಿತು.
How much you?
ಎಷ್ಟು ಕೊಡ್ತೀನೋ?
ಒಂದು ಪೌಂಡು, ಐವತ್ತು pound.
Huh? How much you?
Fifty pounds. I will give seventy five pounds come.
Egyptian good price. يلا.
ಏನು ಗೊತ್ತಾ, ಈ ಬಿಸಿಲಲ್ಲಿ ಟ್ಯಾಕ್ಸಿ ಅವ್ರು ಒಂದು ಇಬ್ಬರು ಮೂರು ಜನ ಇರ್ತಾರ, ಮಾತಾಡೋಕ್ಕೆ ಬಿಸಿಲು ಅಂದ್ಬಿಟ್ಟು ಪೇಷನ್ಸ್ ಇರಲ್ಲ.
ಪೇಷನ್ಸ್ ಇಲ್ಲ.
ಏನು ಇಪ್ಪತ್ತು ಮೂವತ್ತು ರೂಪಾಯಿ ಜಾಸ್ತಿ ಕೇಳ್ತಾರೆ, ಪಾಪ ಬಂದು ಬ್ಯಾಗ್ ತೊಗೊಂಡು ಹೋಗ್ತಾರೆ. ಹಾಂ ಇಂಡಿಯಾ, ಹಾಂ ಹಾಂ ಕಿರಣ್, ತುಮಾರಾ ನಾಮ್ Marid, nice to meet you.
مية good والله مية.
Seventy five. I said you seventy five.
أنا قلت لك مية، قلت لي yes.
I said you seventy five.
والله بال condition مية.
ಹಾ ಬಿಡಕ್ಕೆ ವಾಪಸ್ ಬಿಡಕ್ಕೆ
لا لا لا، مية pound Egyptian يا راجل. أنا قايل لك مية pound Egyptian، قلت لي أنا هند هنديا فوق راسي من فوق، هنديا فوق راسي
I I am Indian. I ನಾನು ಕೊಡೋದೇ ಎಪ್ಪತ್ತೈದು ಗುರು, ನೀನು ಏನಾದರೂ ಹೇಳು, ನಾನು ಕೊಡೋದೇ ಎಪ್ಪತ್ತೈದು. ಅಲ್ಲಿ ಎಪ್ಪತ್ತೈದು ಅಂದ, ಇವಾಗ ಬಂದ್ಬಿಟ್ಟು ಇಲ್ಲಿ ನೂರು ಕೊಡು ಅಂತಾನೆ. You said there seventy five. Yes. One litre petrol is twelve Egyptian pounds.
One liter how much?
Twelve.
ಬಿಟ್ವಾ?
ಒಂದೇ ಒಂದು ವೇಳೆ ಹೊಡೆದ್ಬಿಟ್ಟ ಇವನು. ಇಲ್ಲ ತಿರ್ಗಾಡ್ಕೊಂಬರು ಅಂತ ಕೊಡ್ತಿತ್ತು.
يا هنديا welcome هرقاده يا حبيبي.
ಏ ಈಜಿಪ್ಟಾ?
Egypt.
Hi, we have a booking in the name of Kiran. Yeah,
Hi, Baisha. Nice to meet
nice to meet you.
Nice to meet you.
you.
Thank you.
So ಏನು ಗೊತ್ತಾ, ಇಲ್ಲಿ ಬಂದು ಅಪ್ಗ್ರೇಡ್ ಕೇಳಿದ್ವಿ. ಇವರು ನಮ್ಮ ಇಂಡಿಯನ್ಸ್ ಅಂದರೆ ತುಂಬ ಇಷ್ಟ ಅಂತ ಇವ್ರಿಗೆ. ಅದಕ್ಕೆ what's your name?
Samir.
Sameer.
Sameer.
Yeah, I think this this name is famous in India also.
Yeah, Sameer is famous in India.
Some India, yeah yeah. We have a friend name called Sameer.
Yeah.
Yeah. ಏ ನೈಟ್ ಆಗ್ತಾರ ಕಟ್ತಾವ್ರ ಗುರು ಬಂದ ತಕ್ಷಣ.
ಹಾಂ, ಏನು ಗೊತ್ತಾ ಈ ಥರ ಕಟ್ಸೋದು? ಇಲ್ಲಿ ನಮ್ಮದು ಆಲ್ ಇನ್ಕ್ಲೂಸಿವ್ ಅಲ್ವಾ, ಲಂಚು, ಬ್ರೇಕ್ಫಾಸ್ಟು, ಡಿನ್ನರ್ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಅವ್ರು ಕಂಡಿಡ್ತಾರೆ ಯಾವ ಥರ ಟ್ಯಾಗಲ್ಲಿ ಏನೇನು ಇನ್ಕ್ಲೂಡ್ ಆಗಿದೆ ಅಂತ, ಅದಕ್ಕೋಸ್ಕರ ಈ ಥರ ಕಟ್ಬಿಡ್ತಾರೆ.
This drink for you, please.
Thank you thank you thank you
Oh, thank you very much. Very nice hospitality ಪಾ. ಬಂದ ತಕ್ಷಣ ಈ ಬಿಸಿಲಲ್ಲಿ ಜ್ಯೂಸ್ ಕೊಡ್ತಾ ಇದ್ದಾರೆ.
thank you.
ಶುಕ್ರಾ, thank you. Kiran ಬಂದರೆ ಏನು ಗೊತ್ತಾ, ಇವರು ಇವರು ಹೊರಗಡೆ ಹೋಗೋಕೆ ಬಿಡಲ್ಲ Kiran.
ಹಾಂ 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 ಹಾಂ
Full lunch, dinner, swimming pool ಮತ್ತು ಬೀಚು ಎಲ್ಲ ಒಟ್ಟಿಗೆನೇ.
ಹೌದಾ, ಎಲ್ಲ ಇಲ್ಲೇ.
ಹಾಂ,
ಸೊ ಇಲ್ಲಿ ಬಂದು ಇಲ್ಲೇ ಇರಿ, ಎಲ್ಲೂ ಹೋಗಬೇಡಿ ಅಂತ ಇವರು.
ಕೆಫೆ ಎಲ್ಲ ಇಲ್ಲೇ ಇದೆ ಕಿರಣ್.
ಅಯ್ಯೋ ಹೆಂಗಿದೆ ನೋಡಾಶ ಇದು. ಆದ್ರೆ ಏನು ಗೊತ್ತಾ, ಇದ್ರ ಪ್ರೈಸ್ ಎಷ್ಟು ಗೊತ್ತಾ? ನೀವು ನಂಬೋದೆಲ್ಲ ಹೇಳಿದ್ರೆ ಒಂದು ನೈಟ್ಗೆ ಇಬ್ಬರಿಗೆ ಬರೀ ಮೂರುವರೆ ಸಾವಿರ ರೂಪಾಯಿ ಆಲ್ ಇನ್ಕ್ಲೂಸಿವ್
ಅದು ನಮ್ಗೆ ಅಪ್ಗ್ರೇಡ್ ಬೇರೆ ಮಾಡಿಕೊಟ್ಟವ್ರೆ. ನೋಡೋಣ ಎಂಥ ರೂಮ್ ಕೊಟ್ಟಿದ್ದಾರೆ ಅಂತ. ನಾವು ನಾರ್ಮಲ್ ಗ್ರೌಂಡ್ ಫ್ಲೋರಿನ ರೂಮ್ ಬುಕ್ ಮಾಡ್ಕೊಂಡಿದ್ವಿ, ಇದೇನೋ ಬೀಚ್ ರೂಮ್ ಕೊಟ್ಟಿದೆ ಅಂತ ಹೇಳಿದ್ರು. ಗುರು, ಇದು ಎಕ್ಸಿಟ್ ಆಗೋಕ್ಕೆ ಅರ್ಧ ದಿನ ಬೇಕಲ್ಲ ಗುರು.
ಅಲ್ವಾ? ಅಲ್ಲೊಂದು ಸ್ವಿಮ್ಮಿಂಗ್ ಪೂಲ್ ಐತೆ, ಕಿಡ್ಸ್ ಏರಿಯಾ ಅಂತೆ, ಯಾವುದೋ ಒಂದು ದೊಡ್ಡ ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸಲ್ಲಿ ಬಂದಂಗೆ ಆಯ್ತಲ್ಲ ನಿನಗೆ.
ಹಾಂ, ಅಮ್ಮಮ್ಮ ಮಸಾಜು ಸೌನಾ ಇಲ್ಲೇ ಇಲ್ಲೇ ಇದೆ ಕಿರಣ್.
ಓ ಅಲ್ವಾ? C C C C C C C.
Welcome welcome welcome. ನಮ್ಮ ಸ್ವಿಮ್ಮಿಂಗ್ ಪೂಲ್ ಮತ್ತೆ ಸಿ ವ್ಯೂ ಬೀಚ್ ರೆಸಾರ್ಟ್ಗೆ ಸ್ವಾಗತ ಸುಸ್ವಾಗತ.
ಇದು ಡಬಲ್ ಬೆಡ್ ಇದೆ ಇಲ್ಲಿ, ಇಲ್ಲೊಂದು ಡಬಲ್ ಬೆಡ್ಡು, ಆಮೇಲೆ ಇಲ್ಲಿ ಕಬೋರ್ಡು. ಚಪ್ಪಲಿ ಗಿಪ್ಲಿ ಎಲ್ಲ ಏನೂ ಕೊಟ್ಟಿಲ್ಲ, ಫೈವ್ ಸ್ಟಾರ್ ಅಂತಾರೆ, ಅದೇ ಚಪ್ಪಲಿ ಗಿಪ್ಲಿ ಏನೂ ಕೊಟ್ಟಿಲ್ಲ. ಫ್ರಿಜ್ಜು ಇಲ್ವಾ ಚಿನ್ನು?
ಫ್ರಿಜ್ಜು ಯಾಕೋ ಓಪನ್ ಆದಂಗೆ ಕಾಣಿಸ್ತಲ್ಲ.
ಏನು ಇಟ್ಟಿದ್ದಾರೆ?
ಇದೆ, ಅದು ಖಾಲಿ ಇದೆ, ಏನೂ ಇಲ್ಲ.
ಖಾಲಿ ಏನಿದು ಒಡ್ಕಾಸಿ ಹೊಡೆದೋಯ್ತಾ?
ಇಲ್ಲ ಅಲ್ಲಪ್ಪ, ಅದೇ ಕಿತ್ತೋಗಿತ್ತು.
ಆಮೇಲೆ ಎರಡು ಸೋಫಾ ಇದೆ ಇಲ್ಲಿ, ಸ್ಟುಡಿಯೋ ಥರ ಇದೆ. ಆಮೇಲೆ ಮೇನ್ ಏನು ಗೊತ್ತಾ, ವ್ಯೂ.
Welcome welcome.
ನೀವು ನೋಡ್ತಾ ಇದ್ದೀರಾ ಅಲ್ಲಿ Red Sea, ರೆಡ್ ಸಿಗೆ ಈ ಥರ ಸ್ವಿಮ್ಮಿಂಗ್ ಪೂಲ್ ವ್ಯೂ. ಅಷ್ಟೇ, ಅಲ್ಲೂ ನಾವು ಹೋಗೋಣ ಈಗ ಸ್ವಲ್ಪ ಹೊತ್ತು ಬಿಟ್ಕೊಂಡು.
ಬರೀ ಮಕ್ಕಳು ಆಟ ಆಡ್ತವ್ರೆ
ಅದು ಎಷ್ಟು ಹೋಟೆಲ್ ರೂಮ್ಗಳವೆ ನೋಡಿ, ಒಂದು ಎರಡು ಎಷ್ಟೊಂದವೆ ಗುರು. ನಾವೇನಾದ್ರು ಎಕ್ಸಿಟ್ ಆಗಬೇಕಂದ್ರೆ ಅಲ್ಲಿಗೆ ಹೋಗ್ಬೇಕು ಚಿನ್ನು, ಸ್ಟ್ರೈಟಾಗಿ ಅಷ್ಟು ದೂರದಲ್ಲಿ.
ಅಲ್ವಾ? ಐನೂರು ಮೀಟರ್ ನಡ್ಕೊಂಬಂದ್ವಿ. ಆಮೇಲೆ ಅಬ್ಸರ್ವ್ ಮಾಡ್ತಾ ಇದೀನಿ, ಇಲ್ಲೆಲ್ಲ ರೆಡ್ ಕಲರ್ ಕಟ್ಬಿಟ್ಟಿದ್ರಲ್ಲ ಕಿರಣ, ಬೀಳಬಾರ್ದು ಅಂತ ಹೇಳ್ಬಿಟ್ಟು ಅಲ್ವಾ?
ಏನದು? ಓ, ಕಾಯಿಗಳು ಬೀಳ್ತವೆ ಅಂತ, ಪಾಮ್ ಟ್ರೀಸ್ದು.
ಅಲ್ವಾ, ಕಾಯಿಗಳು ಬೀಳ್ತವೆ ಅಂತ. ಹ್ಮ್, ಆದ್ರೆ ಒಂದು ಪ್ರಶ್ನೆ ಅಪ್ಪ, ಇವಾಗ ಬ್ಲೂ ಸಿಗೆ ಯಾಕಪ್ಪ Red Sea ಅಂತ ಹೇಳ್ತೀರಾ?
ಚೆನ್ನಾಗಿದೆ ಚೆನ್ನಾಗಿದೆ. ಏನು ಬ್ಲೂ ಸಿಗೆ ಅದ್ರ ಹೆಸರು red C.
Comment section mention ಮಾಡಿ ಏನ್ ತೆಗೆದ್ರೆ Red Sea ಅಂತ ಹೇಳ್ತಾರೆ ಅಂತ.
ಏಂತಕ್ಕೆ ಅಂದರೆ ಇದು Red Sea, ಅದಕ್ಕೆ. ಬಾತ್ರೂಮು ಇಲ್ಲಿದೆ. ಓ ಚೆನ್ನಾಗಿದೆ ಅಷ್ಟೇ, ಕ್ಲೀನಾಗಿದೆ, ಪರವಾಗಿಲ್ಲ. ಟವಲ್ಸ್ ಇಟ್ಟಿಲ್ಲ.
ಟವಲ್ ಸೆಟ್ ಇಲ್ವಾ?
ಹಾಂ, ಒಂದೇ ಒಂದು ಚಿಕ್ಕ ಟವಲ್ ಇಟ್ಟವ್ರೆ, ಸ್ನಾನ ಮಾಡೋಕ್ಕೆ ಟವಲ್ಸ್ ಇಟ್ಟಿಲ್ಲ.
ಇಲ್ಲ, ಕೇಳಿದ್ರೆ ಕೊಡ್ತಾರೆ ಅನ್ಸುತ್ತೆ.
ಹಾಂ,
ಎಲ್ಲ ಹೋಟ್ಲಲ್ಲೇ ಬೆಡ್ ನೀನು ಟೆಸ್ಟ್ ಮಾಡ್ತಾ ಇರ್ತೀನಿ, ನಾನು ಟೆಸ್ಟ್ ಮಾಡಲ್ಲ ಬೆಡ್ನ.
ಏ ಇಲ್ಲ ಇಲ್ಲ ಇಲ್ಲ, ಬೆಡ್ ಸ್ನಾನ ಮಾಡ್ಬೇಕು ಯಾವಾಗ. ಹಿಡ್ಕ ಹಿಡ್ಕ ನೋಡೋಣ.
ಸೊಡ್ಡ ಮುರ್ಕೊಂಡ್ರೆ ನೀನೇ ಮುರ್ಕೋ ಅಂತ.
One two three. ಓ ಫುಲ್ಲು ಸಾಫ್ಟ್ ಆಗಿದೆ ಗುರು ಕುಷನ್ ಮಾತ್ರ. ಅಪ್ಪ ಟಾಟಾ ಬಾಯ್ ಬಾಯ್. ಅರೆ ಇದಕ್ಕೂ ಮುಂಚೆ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ಎಲ್ಲರೂ ಒಟ್ಟಿಗೆ ಜಪಾನ್ಗೆ ಹೋಗೋಣ. ಬೇಗ ಈ ನಂಬರ್ ಕಾಲ್ ಮಾಡಿ ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ. ಬೆಳಗ್ಗೆ ಒಂಬತ್ತುವರೆಗೆ ಬಿಟ್ಟಿದ್ದು ಒಂದು ಮೂರುವರೆಗೆ ಬರಬೇಕಾಗಿದ್ದು, ಇವಾಗ ಟೈಮ್ ಬಂದ್ಬಿಟ್ಟು ಐದೂವರೆ ಆಗ್ಬಿಟ್ಟಿದೆ. ಒಂದೂವರೆ ಅವರ್ ಎರಡು ಅವರ್ ಲೇಟು. ಇವಾಗ ಹೋಗ್ಬಿಟ್ಟು ವ್ಯೂವಲ್ಲಿ ಕೂತ್ಕೊಂಡು ಆರಾಮಾಗಿ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗೋಣ.
ಇಲ್ಲಿ ಅಷ್ಟೊಂದು ಬಿಸಿಲಿಲ್ಲ ಅಲ್ವಾ ಸರ್ಪ್ರೈಸಿಂಗ್ಲಿ?
ಹಾಂ, ಆ್ಯಕ್ಚುಲಿ ನಾನು ಲುಕ್ಸರಿಂದ ಬಂದ್ವಾ, ಅಲ್ಲಿ ನಲ್ವತ್ತೊಂಬತ್ತು ಡಿಗ್ರಿ ಇತ್ತು ನಿನ್ನೆ. ಇವಾಗ ಇಲ್ಲಿ ಟೆಂಪ್ರೇಚರ್ ಬಂದ್ಬಿಟ್ಟು ಮೂವತ್ತ್ಮೂರು ಡಿಗ್ರಿ ಇದೆ ಅಷ್ಟೇ.
ಇವತ್ತು ಮಾತ್ರ, ನಾಳೆ ಮೂವತ್ತೆಂಟು ಡಿಗ್ರಿ ಇದೆ.
ಚೆನ್ನಾಗಿದೆ ವ್ಯೂ.
ಏನೋ ಫುಲ್ಲು ಹೊಗೆ,
ಫುಲ್ಲು ಹೊಗೆ ಹಾಕ್ಬಿಟ್ರೆ ಚಿನ್ನು. ಬಾರ್ಬಿಕ್ಯೂ ಲಂಚ್ ಡಿನ್ನರ್ ಅನ್ಸುತ್ತೆ.
ಓ ಹೌದಾ, ಅದೇ ಅನ್ಸುತ್ತೆ ರೆಸ್ಟೋರೆಂಟು.
ಹಾ, ಬಾರ್ಬಿಕ್ಯೂ ಮಾಡ್ತಾ ಇದಾರೆ ಅನ್ಸುತ್ತೆ. ಹೌದೌದು.
ಬಂದ್ವಾ ಬಸ್ಸಿಂದ ಮಧ್ಯಾಹ್ನ ಆರ್ಡ್ರ್ ಮಾಡ್ಕೊಂಡು ತಿನ್ನೋಣ ಅಂದ್ಕೊಂಡ್ವಿ, ಇಂಟರ್ನೆಟ್ಟೇ ವರ್ಕ್ ಆಗ್ತಿರ್ಲಿಲ್ಲ ರೂಮಲ್ಲಿ. ಆರ್ಡ್ರು ಮಾಡಿ ಮಾಡಿ ಸುಸ್ತಾಗೋಯ್ತು. ಆಮೇಲೆ ಮಲ್ಕೊಂಬಿಟ್ವಿ, ಬಿಡು ಒಟ್ಟಿಗೆ ಊಟಕ್ಕೆ ಹೋಗೋಣ ಎಂಟು ಗಂಟೆಗೆ ಅಂದ್ಬಿಟ್ಟು. ಚಿನ್ನು ಅಲ್ಲಿ ಎಷ್ಟೋ ಜನ ಬಂದು ಬಾರಿಸ್ತಾವ್ರಲ್ಲ ಚಿನ್ನು,
ಇದೇ ಕಿರಣ ಇವ್ರಿಗೆ ಆಕ್ಚುಲಿ ಬರೋದೇ ಇದಕ್ಕೋಸ್ಕರ. ಇವರು ಆಲ್ ಇನ್ಕ್ಲೂಸಿವ್ ತಗೊಂಡ್ಬಿಟ್ಟಿರ್ತಾರ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಕೋತಾರೆ, ರೆಸ್ಟ್ ತಗೊಂತಾರೆ, ಆಮೇಲೆ ಬಂದು ಸ್ವಿಮ್ಮಿಂಗ್ ಪೂಲಿಗೆ ಬೀಳ್ತಾರೆ, ಲಂಚ್ ಮಾಡ್ತಾರೆ, ಆಮೇಲೆ ಹೋಗಿ ತಿರ್ಗಿ ಫ್ರೆಶ್ ಅಪ್ ಆಗಿ ಡಿನ್ನರ್ಗೆ ಬರ್ತಾರೆ. ಇಷ್ಟೇ ಲೈಫ್ ವೆಕೇಶನ್.
ಫುಲ್ಲು ಡಕ್ನ ರೆಡಿ ಮಾಡಿ ಇಕ್ಬಿಟ್ಟವ್ರು ಇಲ್ಲಿ ಈ ಥರ ರೋಸ್ಟ್ ಮಾಡಿ. ಅರೇಬಿಯನ್ ಅದು ಈಜಿಪ್ಷಿಯನ್ ರೈಸ್, ಇವೆಲ್ಲ different type of cold salads actually. ಎಲ್ಲ ನೆಂಚ್ಕೊಳಕ್ಕೆ ಹಂಗೆ, ಎಲ್ಲ ವೆಜಿಟೇರಿಯನ್ನೇ ಜಾಸ್ತಿ, ಯಾವುದು ನಾನ್ ವೆಜ್ ಜಾಸ್ತಿ ಇಲ್ಲ.
Soup, dal soup, lentil soup, ಜೊತೆಗೆ bread crumbs.
ದಾಲ್ ಸೂಪಾ? ಹ್ಞೂ
So salad section ಮಾತ್ರ ತುಂಬಾನೇ ಚೆನ್ನಾಗಿತ್ತು. ಇವರೆಲ್ಲ ತುಂಬಾ ವೆಜಿಟೇಬಲ್ ತಿಂತಾರಲ್ಲ, ಕ್ಯಾಪ್ಸಿಕಮ್ ಹಿಡಿದು ಸೌತೆಕಾಯಿಂದ ಹಿಡಿದು ಎಲ್ಲ ಸಲಾಡ್ಸ್ ಇರುತ್ತೆ. What is this? ಕೊಖಯ, Egyptian vegetable. ಆ ಓಕೆ, ಈಜಿಪ್ಷಿಯನ್ ವೆಜಿಟೇಬಲ್ ಅಂತ ನಮ್ಮ ಮೊಸಪ್ ಮೊಸಪ್ ಸಾಂಬಾರ್ ತರ ಕಾಣಿಸ್ತಾ ಇದೆ ಒಟ್ಟಿನಲ್ಲಿ. It's good. ಆ ಓಕೆ, ನೈಸ್ ನೈಸ್. ಇದು ಪಾಸ್ತಾ, ಪಾಸ್ತಾ ಜೊತೆಗೆ ವೆಜಿಟೇಬಲ್ಸು.
ಆ್ಯಕ್ಚುಲಿ ನನಗೆ ತುಂಬ ಇಷ್ಟವಾಗಿರೋದು ಡಕ್ಕು. ಡಕ್ ರೋಸ್ಟ್ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಇದು ಕ್ಯಾಪ್ಸಿಕಮ್ ಒಳಗಡೆ ಫುಲ್ಲು ರೈಸ್ ಹಾಕ್ಬಿಟ್ಟಿದ್ದಾರೆ ಅವರು, ಚೆನ್ನಾಗಿದೆ. ಇದು ಒಂಥರ ಸೂಪರ್ ಆಗಿದೆ ಗುರು, ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಎಂಜಾಯ್ ಎಂಜಾಯ್ ಕಿರಣ. ನಿಮಗೆ ಈ ವಿಡಿಯೋ ನೋಡ್ತಾ ಇದ್ರೆ ಅರ್ಧದಿಂದ ಕಾಣಿಸ್ತಾ ಇರುತ್ತೆ. ಎಂತಕ್ಕಪ್ಪ ಅಂತ ಹೇಳಿದ್ರೆ, ನಾವು ಇಷ್ಟೋ ತನಕ ಎರಡು ಪಾಯಿಂಟ್ ಸ್ನಾರ್ಕ್ಲಿಂಗ್ ಮಾಡಿದ್ವಿ ಇದೇ ವಾಟ್ರಲ್ಲಿ, Red Sea ಸ್ನಾರ್ಕ್ಲಿಂಗ್ ಎಲ್ಲ ಮಾಡಿದ್ವಿ, ಚೆನ್ನಾಗೆಲ್ಲ ಆಟ ಆಡ್ಕೊಂಡು ಬಂದ್ವಿ. ಹೇಗೋ ಸ್ವಲ್ಪ ನೀರು ಹೋಗ್ಬಿಟ್ಟಿತ್ತು. ಜೊತೆಗೆ ಬಂದು ಚಾರ್ಜ್ ಆಗಿದಾಗ GOPRO ಹೋಗೆ, ಎಸ್ ಡಿ ಕಾರ್ಡ್ ಹೋಗೆ, ಜೊತೆಗೆ ನಮ್ಮ ಎರಡು ಬ್ಯಾಟ್ರಿ ಕೂಡ ಹೊಗೆ ಆಯಿತು. ಮಧ್ಯಾಹ್ನ ಈ ವಿಡಿಯೋ ಸ್ಟಾರ್ಟ್ ಆಗ್ತದೆ. ಇವಾಗ ನಾವು Red Seali ಒಂದು ಐಲ್ಯಾಂಡ್ಗೆ ಹೋಗ್ತಾ ಇದೀವಿ. ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಚಿಲ್ ಔಟ್ ಮಾಡ್ತೀವಿ. ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ ಶಾರ್ಟ್ಸು.
ಆ್ಯಕ್ಚುಲಿ ಸಖತ್ ಬೇಜಾರಾಗ್ತಾ ಇದೆ. ಫುಲ್ಲು ಒಂದು ಮೂರು ಅವರ್ ಸ್ನಾರ್ಕ್ಲಿಂಗ್ ಎಲ್ಲ ಮಾಡಿ ಬಿದ್ದು Red Seali ಒದ್ಲಾಡಿದ್ವಿ. ನನ್ನ GOPRO ತೊಗೊಂಡೋಗಿದ್ದೆ, ಒಳಗಡೆ ನೀರಾಗಿತ್ತು, ತೊಗೊಂಬಂದು ಬ್ಯಾಟ್ರಿನೂ ಎಲ್ಲ ಚಾರ್ಜ್ಗೆ ಹಾಕಿದೆ, ಎಲ್ಲ ಕಂಪ್ಲೀಟ್ ಹೊಗೆ ಈಗ.
ಬೋಟ್ ಫುಲ್ ಜಂಪ್ ಮಾಡ್ತಾರೆ, ಸಖತ್ತಾಗಿದೆ ಮಾತ್ರ. ಅಡ್ರಲಿನವ್ರಿಗೆ ಜಂಪ್ ಮಾಡ್ಬೇಕು ಅನ್ನೋರ್ಗೆ ಏನಂತ ಹಾಳ ಏನಿಲ್ಲ. ಊ
ಓಯ್, ನಾವಿವಾಗ ಆರೆಂಜ್ ಬೇ ಅಂತ ಐಲ್ಯಾಂಡಿಗೆ ಬಂದ್ವಿ. ನಾನು ಐಲ್ಯಾಂಡ್ ಅಂದರೆ ಏನೋ ಫುಲ್ಲು ಮರ ಗಿಡ ಎಲ್ಲ ಸಕ್ಕತ್ತಾಗಿರುತ್ತೆ ಅಂದ್ಕೊಂಡೆ, ನೋಡಿದ್ರೆ ಮರುಭೂಮಿ. ಇಲ್ಲಿ ಯಾವ ಐಲ್ಯಾಂಡ್ ಗುರು ಇದು?
ಅಷ್ಟೇ ಅಷ್ಟೇ ಮಾಡ್ಕೊಂಡಿರೋದು ಕಿರಣ.
ಹಾಂ,
ಫುಲ್ ಫುಲ್ ಫೋಟೋ ಸ್ಪಾಟ್ಸ್ ಮತ್ತೆ ಆಟ ಆಡ್ಬೋದು. ನೀರು ಮಾತ್ರ ಸಖತ್ತಾಗಿದೆ, ನೀರಲ್ಲಿ ಬಿದ್ದು ಆಟ ಆಡ್ಬೋದು. ಒಂದ್ ಎರಡು ಮೂರು ಅವರ್ ಟೈಮ್ ಸ್ಪೆಂಡ್ ಮಾಡ್ತೀವಿ ನಾವಿಲ್ಲಿ.
GOPRO ಹೊಗೆ ಫುಲ್ಲು. ಬ್ಯಾಟ್ರಿ ನೋಡಿ ಫುಲ್ ಕಪ್ಪಗಾಗ್ಬಿಟ್ಟಿದೆ ಚಾರ್ಜ್ಗೆ ಹಾಕಿದ್ಕೆ. ಇದು ಅಷ್ಟೇ, ಎರಡು ಬ್ಯಾಟ್ರಿನೂ ಹೊಗೆ, ಇಲ್ಲಿ memory card ಐತೆ, memory card ಹೊಗೆ, GoProನೂ ಹೊಗೆ, ಎಲ್ಲ ಹೊಗೆ. ಆನೇ ಆಗ್ತಲ್ಲ, ಆನ್ ಮಾಡಿದ್ರೆ ಏನೋ ಕುರ್ರ ಅಂತ ಸೌಂಡ್ ಬರ್ತೈತೆ. ಮನೆಗೆ ಹೋಗಿ ಟ್ರೈ ಮಾಡ್ತೀನಿ, ಅಟ್ಲೀಸ್ಟ್ memory card ಏನಾದರೂ ಬಂತಾ ಅಂತ. ಆದರೆ ಎಂತೆಂಥ ಶಾರ್ಟ್ಸ್ ಬಂದಿತ್ತು ಗೊತ್ತಾ Red Seaಯಲ್ಲಿ. ಸಖತ್ ಬೇಜಾರಾಗ್ತಾಯಿದೆ, ಏನು ಮಾಡೋಕ್ಕಾಗಲ್ಲ, ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ಈ ಥರ ಎಲ್ಲ ಹಾಗೇ ಆಗುತ್ತೆ.
GOPRO ಹೋಗಿ ನಾಲ್ಕು ಕಡೆ ಬೇಜಾರಾಗ್ತಿಲ್ಲ.
ಶಾರ್ಟ್ಸ್ memory card ಹಾಳಾಗೋಯ್ತಲ್ಲ, ಅದು ಸಖತ್ ಬೇಜಾರಾಗ್ತಾ ಇದೆ ನನಗೆ.
ಆದ್ರೆ ಲಕ್ಕಿಲಿ ಏನ್ ಮಾಡಿದ್ವಿ ಚಿನ್ನ ನಾವಿವತ್ತು?
ನಾವು ಆ Egypt ಸೀರೀಸ್ ಎಲ್ಲ ಇದರಲ್ಲೇ ಇತ್ತು memory card. ನೀರಿಗೆ ಹೋಗ್ತಾ ಇದೀವಲ್ಲ ಏಂತಿಕೆ ಅಂದ್ಬಿಟ್ಟು memory card change ಮಾಡ್ಕೊಂಬಂದಿದ್ದೆ ಅಟ್ಲೀಸ್ಟು. ಸೊ ಇದು ಈ ವಿಡಿಯೋ ಮಾತ್ರ ಹೋಯ್ತು, ಬೇರೆದೆಲ್ಲ ವಿಡಿಯೋ ಚೆನ್ನಾಗಿದೆ.
ಪರವಾಗಿಲ್ಲ ಬನ್ನಿ, ಏನ್ ಮಾಡೋಕ್ಕಾಗಲ್ಲ. ನಾವು ಆಕ್ಚುಲಿ ತುಂಬಾ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ವಿ ಮಾತ್ರ. ಇದು ಬಂದು Red Sea ಆರೆಂಜ್ ಬೇ ಅಂತ ಐಲ್ಯಾಂಡ್ ಸಿಕ್ಕಾಪಟ್ಟೆ ಫೇಮಸ್ ಆಕ್ಚುಲಿ. ತುಂಬಾನೇ ಇದ್ರೊಳಗೆ ನೋಡ್ತಾ ಇದ್ದೆ ನಾನು, ಏನೂ ಇಲ್ಲ ಬೇರೆ ಐಲ್ಯಾಂಡ್ ಅಲ್ಲಿ ಅಷ್ಟು ಮಾಡ್ಕೊಂಡಿದಾರಲ್ಲ ಬಿಲ್ಡಿಂಗ್ ಅದೊಂದಿದೆ. ಜೊತೆಗೆ ನೀರಲ್ಲಿ ಆಟ ಆಡ್ಬೋದು ಅಷ್ಟೇ ಇದ್ರೊಳಗಿರೋದು.
They will stay on the island until two forty-five.
ಇದೇನು ಗೊತ್ತಾ ಮೇಯ್ನು, ಈತ ಫೋಟೋಗ್ರಾಫು ವೀಡಿಯೋಗ್ರಫಿಗೆ ಮತ್ತು ಅಲ್ಲಿ ಕಾಣಿಸ್ತಾ ಇದೆಯಾ ಹೋಟೆಲ್ಲು, ಅಲ್ಲಿ ಒಂದು ಸ್ವಲ್ಪ ದುಡ್ಡು ಖರ್ಚು ಮಾಡೋಕ್ಕೆ ಕರ್ಕೊಂಬಂದು ಬಿಡ್ತಾರೆ. ಆರೆಂಜ್ ಬೇ ಐಲ್ಯಾಂಡ್ ಅಂತಿದು
ಇದು ಹೌದು, ಆರೆಂಜ್ ಬೇ ಐಲ್ಯಾಂಡ್.
ನೋಡಿ. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಹಿಂಗೆ ಫೋಟೋ ತೆಗೆಸ್ಕೊಬೇಕು, ಆಮೇಲೆ ಅಲ್ಲಿ ಹೋಗ್ಬೇಕು. ಕರ್ಕೊಂಡು ಹೋಯ್ತಾರ ಗುರು. ಯಾಕೆ ಚಿನ್ನ ನೀರು ಹಾಕತ್ತದ್ಯಾ ತಲೆಗೆ?
ಯಾಕಂದ್ರೆ ಈ ತರ ಬಿದ್ದು ಬಂದ, ಇವಾಗ ಫುಲ್ ಆಟ ಆಡ್ಕೊಂಡು ಬಂದ. ಅದು ಇದು ಸ್ಯಾಂಡ್ ಮತ್ತೆ ಇದು ಸನ್ಗೆ ಫುಲ್ ಮರ್ಗಟ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಈ ತರ ಫ್ರೆಶ್ ವಾಟರ್ ತೊಳ್ಕೊಂಡ್ಬಿಡ್ಬೇಕು. ಯಾವುದೇ ಸೀಗೋದ್ರು ಕೂಡ ಇದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಸೊ ಕೂದಲು ಹಾಳಾಗುತ್ತೆ, ಸ್ವಲ್ಪ ಮಟ್ಟಿಗೆ ಹಾಳಾಗುತ್ತೆ ಅಷ್ಟೇ, ಜಾಸ್ತಿ ಹಾಳಾಗಲ್ಲ.
ಜಾಸ್ತಿ ಹಾಳಾಗಲ್ಲ.
Welcome to the famous Orange Bay. ಉರ್ದಾಗಾಗ ಬಂದಾಗ ಯಾರಾದ್ರೂ ಈ ಐಲ್ಯಾಂಡ್ ನ ಮಿಸ್ಸೇ ಮಾಡಲ್ಲ. ಯಾಕೆ ಅಂದ್ರೆ ನೀರಂತೂ ತುಂಬಾನೇ ಶಾಲೋ. ಶಾಲೋ ಅಂದ್ರೆ ಎಷ್ಟು ದೂರ ಹೋಗಿದ್ವಿ ಗೊತ್ತಾ ನಾನು ಕಿರಣ, ಮುಳುಗದೇ ಇಲ್ಲ. ಅದ್ರ ಜೊತೆಗೆ ನೀವು ನೋಡ್ತಾ ಇದ್ರಲ್ಲ ಇಲ್ಲಿ ಫುಲ್ಲು ಎಲ್ಲರೂ ಆರಾಮಾಗಿ ಉಯ್ಯಾಲೆಯಲ್ಲಿ ಫೋಟೋ ಶೂಟ್ ಮಾಡಿಸ್ಕೋತಾ ಇದಾರೆ. ಮಾಡೆಲ್ಸ್ಗಳಾಗ್ಬಿಟ್ಟಿದ್ದಾರೆ ಎಲ್ಲರೂ ಕೂಡ. ಯಾಕಂದ್ರೆ ಸ್ವಿಮ್ ಮಾಡೋಕ್ಕಂತೂ ಆಗಲ್ಲ, ಬಂದಿಲ್ಲ, ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೇಕಷ್ಟೇ. ಡೆಸರ್ಟ್ ಮಧ್ಯದಲ್ಲಿ ಬೀಚ್ ಇದೆ, ಅದಕ್ಕೆ ಅವ್ರು ಏನ್ ಮಾಡ್ಕೊಂಡಿದ್ದಾರೆ, ಈ ತರ ಒಂದನ್ನ ಕನ್ಸ್ಟ್ರಕ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಂದೇ ಒಂದು ಬಿಲ್ಡಿಂಗ್ ಇರೋದು ನೋಡಿ, ಒಂದೇ ಒಂದು ಬಿಲ್ಡಿಂಗ್ನ ಕನ್ಸ್ಟ್ರಕ್ಟ್ ಮಾಡ್ಕೊಂಡು ಹೋಟೆಲ್ಸ್ ಆಗಿರ್ಬೋದು, ರೆಸಾರ್ಟ್ಸ್ ಆಗಿರ್ಬೋದು, ಒಂದ್ ಎರಡು ಮೂರು ಹೋಟೆಲ್ಸ್ಗಳಿದಾವೆ ಅಷ್ಟೇ. ಜೊತೆಗೆ ಫುಲ್ಲು ಈ ತರ ಬೋಟ್ಗಳು, ಎಷ್ಟೊಂದ್ ಜನ ಬರ್ತಾರೆ ನೋಡಿ, ಎಷ್ಟು ಬೋಟ್ಗಳಿದೆ ಅಂತ. ಇಷ್ಟು ನೋಡ್ತಾ ಇದ್ದೀರಾ ಇಲ್ಲಿ ನೀವು, ಹಾಗೆ ತಿರುಗಿಸ್ತೀನಿ ನೋಡಿ, ಡೆಸರ್ಟ್ ಫುಲ್ಲು ಡೆಸರ್ಟೆ, ವೆರಿ ಅಫೋರ್ಡಬಲ್. ಆರಾಮಾಗಿ ನಾನು ಕಿರಣ ಇದು ಕೊಟ್ಟಿದ್ದಕ್ಕೆ ಎಷ್ಟು ಗೊತ್ತಾ, ಸಾವಿರದ ಎಂಟುನೂರು ರೂಪಾಯಿ ಒಬ್ರಿಗೆ ಕೊಟ್ಟಿದ್ದು. ಊಟನೂ ಆಯ್ತು, ಸ್ನಾರ್ಕ್ಲಿಂಗ್ ಆಯ್ತು, ಜೊತೆಗೆ ಇಲ್ಲಿ ಈ ತರ ಬೀಚ್ ಏರಿಯಾದಲ್ಲಿ ಆರಾಮಾಗಿ ಶಾಕ್ಸ್ ಕೊಟ್ಟಿದ್ದಾರೆ ನಮ್ಗೆ. ಇಲ್ಲಿ ಆರೆಂಜ್ ಕಲರ್ ಶಾಕ್ಸ್ ನೋಡ್ತಾ ಇದ್ದೀರಾ, ಇದು ಕೂಡ ಇನ್ಕ್ಲೂಡೆಡ್ ಇದೆ. ಸೊ ಶಾಕ್ಸ್ ಎಲ್ಲ ಆರಾಮಾಗಿ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ನೀರಲ್ಲಿ ಬಿದ್ದಿ ಒದ್ದಾಡಿ ಫೋಟೋಸ್ ತಗೊಂಡು ಹೋಗ್ಬೋದು.